ಬೆಂಗಳೂರನ್ನು ಬಿಟ್ಟರೆ ಅತಿ ದೊಡ್ಡ ಮಹಾನಗರ ಪಾಲಿಕೆ ಅಂತಂದರೆ ಅದು ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ. ಚೋಟಾ ಮುಂಬೈ ಅಂತ ಕರೀತಾರೆ, ವಾಣಿಜ್ಯ ನಗರಿ ಅಂತ ಕರೀತಾರೆ. ಆದರೆ ಇತ್ತೀಚೆಗೆ ಯಾಕೋ ಗೊತ್ತಿಲ್ಲ, ಒಂದು ರೀತಿ ಗರ ಬಡ್ದಂಗೆ ಕಾಣಿಸ್ತಾ ಇದೆ. ಯಾವುದಕ್ಕೆ ಹೆಸರಾಗ್ತಿದೆ ಅಂತ ಹೇಳಿದ್ರೆ ಹುಬ್ಬಳ್ಳಿ ಧಾರವಾಡ ಬರೀ ಅವ್ಯವಸ್ಥೆ, ಅಭಿವೃದ್ಧಿ, ಕಾಮಗಾರಿಗಳು ವಿಳಂಬ, ಧೂಳು, ಇದಕ್ಕೆ ಹೆಸರು ಹೆಸರುವಾಸಿ ಆಗ್ತಾ ಇದೆ. ಹುಬ್ಬಳ್ಳಿ ಧಾರವಾಡ ಪಾಲಿಕೆಯಲ್ಲಿ ಸಾಕಷ್ಟು ತರಹದ ಅವ್ಯವಸ್ಥೆಗಳು ಕಾಡ್ತಾ ಇದ್ದಾವೆ, ಸಮಸ್ಯೆಗಳಿದ್ದಾವೆ. ಕುಡಿಯೋಕೆ ನೀರಿಲ್ಲ ಅಂದರೆ ವ್ಯವಸ್ಥೆ ಸರಿಯಾಗಿ ಮಾಡ್ತಿಲ್ಲ, ನಿರ್ವಹಣೆ ಮಾಡ್ತಾ ಇಲ್ಲ. ಬಟ್ ಅಲ್ಲಿರುವಂಥವರ ನೌಕರರ ಗೋಳು ಕೂಡ ಅದೇ ರೀತಿಯಾಗಿದೆ, ವ್ಯಥೆ ಆಗ್ಬಿಟ್ಟಿದೆ ಅವ್ರದ್ದು. ಹಾಗಾದ್ರೆ ಏನಾಗಿದೆ? ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಒಂದು ಸಿಬ್ಬಂದಿಯ ನೋವು ಗೋಳನ್ನು ಇವತ್ತು ಟಿ ವಿ ಫೈವ್ ಜನಧನಿಯಲ್ಲಿ ನಾವು ಬೆಳಕು ಚೆಲ್ಲುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಎಷ್ಟು ದಿನಗಳಿಂದ ಅವ್ರ ಸಮಸ್ಯೆ ಇದೆ, ಯಾಕೆ ಹೀಗಾಗ್ತಾ ಇದೆ? ಹುಬ್ಬಳ್ಳಿ ಧಾರವಾಡ ಪಾಲಿಕೆಯ ಆಯುಕ್ತರು ಅಥವಾ ಮೇಲಾಧಿಕಾರಿಗಳು ಯಾಕೆ ಇದನ್ನು ಗಂಭೀರವಾಗಿ ತೆಗೆದುಕೊಳ್ತಾ ಇಲ್ಲ? ನೀವು ಮಾತ್ರ ಖುಷಿಯಾಗಿ ಟೈಮ್ ಟು ಟೈಮ್ ನಿಮಗೆ ಅನುಕೂಲತೆಗಳನ್ನು ತೆಗೆದುಕೊಂಡು ಆರಾಮಾಗಿದ್ದೀರಿ. ಆದರೆ ನಿಮ್ಮ ಕೆಳಹಂತದ ಸಿಬ್ಬಂದಿಯ ಒಂದು ಗೋಳನ್ನು ನೀವೇನಾದರೂ ಸಮಸ್ಯೆಯನ್ನು ಕೇಳಿದ್ದೀರಾ, ಆಲಿಸಿದ್ದೀರಾ? ಕಣ್ಣಿದ್ದು ಕುರುಡಾಗಿದ್ದಾರೆ, ಕಿವಿದ್ದು ಕಿವುಡಾಗಿದ್ದಾರೆ, ಹೃದಯ ಇದ್ದೂ ಕೂಡ ಒಂದು ರೀತಿ ನಶ್ವರ ಅಂತ ಅನ್ನಿಸ್ತಾ ಇದೆ. ಹಾಗಾಗಿನೇ ಈಗ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯಲ್ಲಿ ಕೆಲಸ ಮಾಡ್ತಿರುವಂತಹ ಸಿಬ್ಬಂದಿ, ಗುತ್ತಿಗೆ ಆಧಾರದಲ್ಲಿ ಕೆಲಸ ಮಾಡ್ತಿರುವಂತಹ ಸಿಬ್ಬಂದಿಯ ನೋವುಗಳನ್ನು, ಅವರ ಬೇಡಿಕೆಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಸಂಬಳವಿಲ್ಲದೆ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಸಿಬ್ಬಂದಿ ಪರದಾಡ್ತಿದ್ದಾರೆ. ಡಾಟಾ ಎಂಟ್ರಿ ಸಿಬ್ಬಂದಿಗಿಲ್ಲ ಮೂರು ತಿಂಗಳಿಂದ ವೇತನ. ಅಲ್ರಿ, ಮೂರು ತಿಂಗಳು ಸ್ಯಾಲ್ರಿ ಇದೆ, ಹೆಂಗ್ರಿ ಬದುಕಾಗುತ್ತೆ? ನೀವು ಬದುಕ್ತೀರಿ, ನಿಮಗೆಲ್ಲ ಬೇರೆ ಬೇರೆ ಮೂಲಗಳಿಂದ ಆದಾಯ ಬರ್ತಿರತ್ತೆ. ನಾವೆಲ್ಲ ಅದನ್ನೇ ನಂಬ್ಕೊಂಡ್ರು ಕೂಲಿ ಕೆಲಸ ಮಾಡುವಂಥವ್ರು, ನಮ್ಗೆ ಅದೇ ಗತಿ. ವೇತನ ಇಲ್ಲದೆ ಪಾಲಿಕೆ ನೂರಾರು ಸಿಬ್ಬಂದಿಗೆ ಸಂಕಷ್ಟ ಶುರುವಾಗಿದೆ. ಗುತ್ತಿಗೆ ಆಧಾರದ ಮೇಲೆ ಡಾಟಾ ಎಂಟ್ರಿ ಕೆಲಸ ಮಾಡ್ತಿದ್ದಾರೆ ನೂರ ಇಪ್ಪತ್ನಾಲ್ಕು ಜನ. ಖಾಸಗಿ ಏಜೆನ್ಸಿ ಮೂಲಕ ನೇಮಕಗೊಂಡಿದ್ದಾರೆ ಕಂಪ್ಯೂಟರ್ ಆಪರೇಟರ್ಗಳು. ಪ್ರತಿ ಡಾಟಾ ಎಂಟ್ರಿ ಆಪರೇಟರ್ಗೆ ಸರ್ಕಾರ ನೀಡೋದು ಇಪ್ಪತ್ತೈದು ಸಾವಿರದ ಐನೂರ ಎಪ್ಪತ್ತೆಂಟು ರೂಪಾಯಿ ವೇತನ, ಸ್ಯಾಲ್ರಿ. ಆದರೆ ಖಾಸಗಿ ಕಂಪನಿ ಅಂದರೆ ಏಜೆನ್ಸಿ ತೆಗೆದುಕೊಂಡ್ರು ಏನಂತ ಏನು ಮಾಡ್ತಾರೆ ಅಂತ ಹೇಳಿದ್ರೆ E S I, P F cut ಮಾಡಿ ಅವರಿಗೆ ಕೈ ಸೇರೋದು ಬರೀ ಹದಿನಾರು ಸಾವಿರದ ನೂರ ಎಪ್ಪತ್ತೊಂದು. ಅಬ್ಬಬ್ಬ ಅಂದರೆ ಒಂಬತ್ತು ಸಾವಿರದ ಒಂಬೈನೂರು ರೂಪಾಯಿ ಅಥವಾ ಎಂಟೂವರೆ ಸಾವಿರ ಅವ್ರದ್ದು ಕಟ್ಟಾಗ್ತಾ ಇದೆ. P F I, E S I ಅಂತ, P F, E S I. ವೇತನ ನೀಡುವಂತೆ ಸಚಿವ ಸಂತೋಷ್ ಲಾಡ್ಗೆ ಮನವಿ ಮಾಡಿದ್ದಾರೆ ಸಿಬ್ಬಂದಿ. ವೇತನ ಇಲ್ಲದೆ ಅತಂತ್ರವಾಗಿದೆ ಪಾಲಿಕೆಯ ನೂರಾರು ಸಿಬ್ಬಂದಿಯ ಬದುಕು. ಯಾಕೆ ನೀವು ಮಾತ್ರ ಮನುಷ್ಯರ? ನಿಮ್ಗಷ್ಟೇ ಹೆಂಡತಿ ಮಕ್ಕಳಿರೋದಾ? ನೀವು ಮಾತ್ರ ಜೀವನ ನಡೆಸಬೇಕಾ? ನಿಮ್ಗೆ ಕರೆಕ್ಟಾಗಿ ಸ್ಯಾಲ್ರಿ ಆಗಬೇಕಾ?
ಆದರೆ ಅದೇ ಕೆಲಸವನ್ನ ನಂಬಿಕೊಂಡು ಬದುಕ್ತಾ ಇರುವಂಥ ನೂರಾರು ಕುಟುಂಬಗಳ ಕಥೆ ಏನು? ಅವ್ರಿಗೆ ಸಂಬಳ ನೀಡುವಂಥವ್ರು ಯಾಕೆ ವಿಳಂಬ ಮಾಡ್ತಾ ಇದ್ದಾರೆ? ಅವರು ಬರದೇ ಇದ್ರೆ ಕಚೇರಿಗೆ ಏನಾಗುತ್ತೆ ಗೊತ್ತಾ? ಒಂದು ದಿನ ಬರದೇ ಇದ್ರೆ ಎಲ್ಲರೂ ಕೂಡ ಗೈರಾಗ್ಬಿಟ್ರೆ, ಡಾಟಾ ಎಂಟ್ರಿ ಏನೇ ಒಂದು ಕೆಲಸ ಆಗಬೇಕಾದ್ರು, ಏನೇ ಒಂದು ಖಾತೆ ಆಗಬೇಕಾದ್ರು, ಅಥವಾ ನೀರಿನ ಬಿಲ್
ಏನು ಸೇವಾ ಭದ್ರತೆನೂ ಇಲ್ಲ,
ಈಗ ಎಷ್ಟು ತಿಂಗಳಾಗಿಲ್ಲ?
ಆಗಬೇಕಾದ್ರು, ಟ್ಯಾಕ್ಸ್ ಕಟ್ಟಬೇಕಾದ್ರು ಡಾಟಾ ಎಂಟ್ರಿಯವ್ರದ್ದು ಕೊಡುಗೆ ಬಹಳ ಇಂಪಾರ್ಟೆಂಟ್ ಇಲ್ಲಿ.
ಈಗ ಮೂರ್ ತಿಂಗಳಾಯ್ತು, ಈಗ ನಾಲ್ಕನೇ ತಿಂಗಳು ರನ್ನಿಂಗ್ ನಮ್ದು. ಇನ್ನೂ ಸ್ಯಾಲ್ರಿ ಇಲ್ಲ. ಹಿಡ್ದು ಬರ್ಕಂಡೆತ್ತಿಂದ
ಅವರಿಂದನೇ ಎಲ್ಲವೂ ಕೂಡ ಫೈಲ್ ಮೂವ್ ಆಗಬೇಕಾಗತ್ತೆ.
ಟೆಂಡರ್ ಬೇಸ್ ಮ್ಯಾಗ ಯಾವ್ದದು ಟೆಂಡ್ರ್?
ಆದರೆ ನೀವು ಅವರ ಸೇವೆಯನ್ನು ಕೂಡ ಪರಿಗಣಿಸ್ತಾ ಇಲ್ಲ.
ಟೆಂಡರ್
ಯಾಕೆ ಕೊಡ್ತಾ ಇಲ್ಲ? ಸರ್ಕಾರದಿಂದ ದುಡ್ಡು ಬಂದರೂ ಕೂಡ ನೀವೇನಾದರೂ ತಡೆ ಹಿಡಿತಾ ಇದ್ದೀರಾ? ಅಥವಾ ಸರ್ಕಾರದ ಗಮನ ಸೆಳೀತಾ ಇಲ್ವಾ ನೀವು?
ಯಾರು ಯಾರ್ಗಾರ ಗಮನಕ್ಕಾದ್ರೂ ತೊಗೊಂಬಂದ್ರಿ?
ನಿಮಗಾಗ್ತಿದೆಯಲ್ವಾ? Time to time, on time ನಿಮ್ಮ ಅಕೌಂಟ್ಗೆ ಸಂಬಳ ಜಮೆ ಆಗ್ತಾ ಇದೆ. ಆದರೆ ಸಿಬ್ಬಂದಿಗಳ ಗತಿ, ಮೇನ್ ಸಿಬ್ಬಂದಿಗಳ ಗತಿ ಏನಾಗಬೇಕಿಲ್ಲಿ? ಮೂರು ತಿಂಗಳಿಂದ ಸ್ಯಾಲ್ರಿ ಆಗದೆ ಹೆಂಗ್ರಿ ಜೀವನ ಮಾಡಿ? ಅದನ್ನೇ ನಂಬಿಕೊಂಡು ಬದುಕ್ತಾ ಇರುವಂಥವ್ರು ಅವರೇನೋ ಸ್ಥಿತಿವಂತರಲ್ಲ, ಆಸ್ತಿವಂತರಲ್ಲ, ಅಥವಾ ಯಾವುದೋ ಒಂದು ಆರ್ಥಿಕ ಸದೃಢ ಕುಟುಂಬದಿಂದ ಹಿನ್ನೆಲೆಯಿಂದ ಬಂದಂಥವ್ರಲ್ಲ.
ಇದೇನ ಸಾಮೂಹಿಕವಾಗಿ ಕೆಲಸ ಮುಂದುವರ್ಸ್ತಿರೋ, ಹೋಲ್ಡ್ ಮಾಡ್ತೀರೋ?
ಇದೇ ಡಾಟಾ ಎಂಟ್ರಿ, ಇದೇ ಕೆಲಸವನ್ನು ನಂಬಿಕೊಂಡು ಜೀವನ ಸಾಗಿಸ್ತಾ ಇದ್ದಂಥವ್ರು, ಜೀವನ ಸಾಗಿಸ್ತಾ ಇರುವವರು. ಮನೆ ಬಾಡಿಗೆ, ಮಕ್ಕಳು ಸ್ಕೂಲು, ಕರೆಂಟ್ ಫೀಸು, ಸಿಟಿ ಪ್ರದೇಶದಲ್ಲಿ ಗೊತ್ತಲ್ಲ ನಿಮಗೆ ಖರ್ಚುಗಳು, ಕಮಿಟ್ಮೆಂಟ್ಗಳು ಎಷ್ಟಿರುತ್ತೆ ಅಂತ. ಹೆಂಗ್ರಿ ಮಕ್ಕಳ ಫೀಸ್ ಕಟ್ಟೋದಲ್ಲಿ ನೀವು ಮೂರು ಮೂರು ತಿಂಗಳ ಸ್ಯಾಲ್ರಿ ಇಲ್ಲ ಅಂದರೆ ಹೆಂಗ್ರಿ ರೇಷನ್ ತರಕಾಗುತ್ತೆ? ಹೆಂಗ್ರಿ ಊಟ ಮಾಡೋಕ್ಕಾಗುತ್ತೆ? ಜೀವನ ಮಾಡೋದಾದ್ರೆ ಹೆಂಗ್ರಿ ಸಂಬಳ ಇಲ್ಲದೆ? ಇಲ್ಲ ಬಿಡಪ್ಪ, ಕೆಲಸ ಮಾಡ್ತಿಲ್ಲ ಅವರು, ಅವ್ರಿಗೆ ಯಾಕೆ ಸ್ಯಾಲ್ರಿ ಕೊಡೋಣ? ಡಾಟಾ ಎಂಟ್ರಿ ಎಲ್ಲದಕ್ಕೂ ಇವರೇ ಬೇಕು. ಹುಬ್ಬಳ್ಳಿ ಧಾರವಾಡ ಪಾಲಿಕೆ ಕಮಿಷನರ್ ಅವರು ಏನು ಮಾಡ್ತಿದ್ದಾರೆ ಹಾಗಾದರೆ? ನಿಮಗೆ ಸಮಸ್ಯೆ ಇದೆ ಅನ್ನೋದು ಗೊತ್ತಾಗ್ತಾ ಇಲ್ವಾ? ಇದ್ರೂ ಕೂಡ ವಿಳಂಬ ಮಾಡ್ತಾ ಇದ್ದೀರಾ. ಸರ್ಕಾರದಿಂದ ಇಪ್ಪತ್ತೈದು ಸಾವಿರದ ಐದುನೂರ ಎಪ್ಪತ್ತೆಂಟು ರೂಪಾಯಿ ಸ್ಯಾಲ್ರಿ ಇರೋದು. ಪಿ ಎಫ್ ಮತ್ತು ಎಸ್ ಐ ಕಟ್ಟಾಗಿ ಹದಿನಾರು ಸಾವಿರದ ನೂರ ಎಪ್ಪತ್ತೊಂದು ರೂಪಾಯಿ ಅವ್ರ ಕೈಗೆ ಸೇರುತ್ತೆ. ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಅವರಿಗೆ ಮನವಿ ಕೂಡ ಮಾಡ್ಕೊಂಡಿದ್ದಾರೆ. ಆದರೆ ಅವರಿಗೆ ಭರವಸೆ ಮಾತ್ರ ಸಿಕ್ಕಿದೆ, ಕೆಲಸ ಆಗ್ತಿಲ್ಲ.
ಮಾಡ್ತಾ ಇದೀವಿ. ನಮಗೇನು ಸೇವಾ ಭದ್ರತೆನೂ ಇಲ್ಲ, ಏನು ಇಲ್ಲ, ಯಾವಾಗ ಆಗೋದಿಲ್ಲ.
ಈಗ ಎಷ್ಟು ತಿಂಗಳಾಗಿಲ್ಲ?
ಯಾರು ಈಗ ಮೂರ್ ತಿಂಗಳಾಯ್ತು, ಈಗ ನಾಲ್ಕನೇ ತಿಂಗಳು ರನ್ನಿಂಗ್ ನಮ್ದು.
ಹ್ಮ್ ಹ್ಮ್
ಇನ್ನೂ ಸ್ಯಾಲ್ರಿ ಇಲ್ಲ. ಅಂತ ಹಿಡ್ದು ಪರ್ಸೆಂಟೇಜ್ ಇಂದ ಹಿಡ್ದು ಪ್ರತಿಯೊಂದನ್ನು ಮಾಡ್ತೀವಿ.
ಟೆಂಡರ್ ಬೇಸ್ ಮ್ಯಾಗ ಯಾವ್ದದು ಟೆಂಡ್ರ್?
ಟೆಂಡರ್ ಬೇಸ್ ಔಟ್ಸೋರ್ಸ್ ಕೆಲಸ ಮಾಡ್ಬೇಕು.
ಟೆಂಡರ್
ಕಿಯೋನಿಕ್ಸ್.
ಯಾರ ಯಾರ ಗಮನಕ್ಕಾದ್ರೂ ತಗೊಂಬಂದ್ರಿ?
ಎಲ್ಲ
ಪ್ರತಿಯೊಬ್ಬರ ಗಮನ, ಎಲ್ಲ ಅಧಿಕಾರಿಗಳ ಗಮನಕ್ಕೆ, ಕಮಿಷನರ್ ಸಾಹೇಬ್ರ ಗಮನಕ್ಕೆ ತಂಬಂದ್ವಿ, ನಮ್ಮ ಗೌರವಾನ್ವಿತ ಅಧ್ಯಕ್ಷರು ಎಲ್ಲರ ಗಮನಕ್ಕೂ ತಂಬಂದಿದ್ವಿ ಸರ್. ಬಟ್ ಇದರೊಳಗೆ ಆಶ್ವಾಸನೆಗಳು ಅವ್ರಿಗೆ ಇದರಿಂದ ಹೆಲ್ಪ್ಲೆಸ್ ಆಗಿದ್ದಾರೆ. ಏನು ಹೇಳಿಕೆ ನಾಳೆ ಆಗ್ಬೋದು, ಈ ರೀತಿ ಬೇರೆ ರೀತಿಯ ಯಾವುದೋ ಅನ್ಗ್ಯಾರಂಟಿ ಉತ್ತರ ಕೊಡ್ತಾ ಇದ್ದಾರೆ ಹೊರತು ನಾವು ಕೊಡಿಸ್ತೀವಿ ಅಂತ ಎಲ್ಲೂ ಕನಿಷ್ಠ ವೇತನ ತಗೊಳ್ಳೋರು ಎಷ್ಟು ಕಡಿಮೆ ಅಂತ ನಮ್ಗೆ ಆಗ್ತಾ ಇಲ್ಲ.
ಅವ್ರು ಕೊಡೋ ಪೇಮೆಂಟ್ ನಲ್ಲಿ ಮಂತ್ಲಿ ಜೀವನ ನಡೆಯೋದೇ ಕಷ್ಟ.
ಅದಕ್ಕಾಗಿ ಈಗ ಸಚಿವರ ಗಮನಕ್ಕೆ ನಾವು ತಂಬಂದ್ವಿ.
ಏನ ಸಾಮೂಹಿಕವಾಗಿ ಕೆಲಸ ಮುಂದುವರ್ಸ್ತಿರೋ, ಹೋಲ್ಡ್ ಮಾಡ್ತೀರೋ?
ಮುಂದೆ ನಾವು ನಮ್ಮ ಗೌರವಾನ್ವಿತ ಅಧ್ಯಕ್ಷರ ಸಲಹೆ ಮೇರೆಗೆ ನಾವು ಸಾಮೂಹಿಕವಾಗಿ ರಜೆ ತಗೊಳ್ಳೋದಾಗ್ಲಿ ಅಥವಾ ಮತ್ತೆ ಮುಂದಿನ ಹಂತದ ಏನು ವಿಚಾರ ಇದೆ, ನಾವು ಇನ್ನು ಇನ್ನೊಂದು ವಾರದಲ್ಲಿ ನಾವು ಸರ್ಕಾರ ಇದ್ರ ಬಗ್ಗೆ ನಾವು ಗಮನ ವಹಿಸಲೇ ಇಲ್ಲ ಅಂತಂದ್ರೆ ಅದೇ ರೀತಿಯಲ್ಲಿ ಯಾವ ಮಾರ್ಗೋಪಾಯಗಳಿದೋ ಆ ಮಾರ್ಗೋಪಾಯಗಳಲ್ಲಿ ನಾವು ಮುಂದುವರಿತೀವಿ.
ಮೊದಲನೇದಾಗಿ ನಾವು ವಿರೋಧ ಪಕ್ಷ ನಾಯಕರಾದ ಮೇಲೆ ಮೊದಲನೇ ಸಲ ಕಂಪ್ಯೂಟರ್ ಆಪ್ರೇಟರ್ಸ್ ನಮ್ಮ ಆಫೀಸ್ ಬಂದಿದ್ದರು. ಬಂದು ಮೇಡಮ್ ನಮಗೆ ಮೂರು ತಿಂಗಳಾಗಿದೆ ಸ್ಯಾಲ್ರಿ ಆಗಿಲ್ಲ ಅಂತ ಅವರು ನಮ್ಮ ಕಡೆ ಮನವಿ ಕೊಟ್ಟಿದ್ರು. ಮನವಿ ಕೊಟ್ಟಿದ ಕೂಡಲೇ ಇಮ್ಮಿಡಿಯೇಟ್ಲಾಗಿ ಮ ನಾನು ಕಮಿಷ್ನರ್ಗೆ ಮತ್ತು ಸಿ ಒ ಸರ್ಗೆ ಫೋನ್ ಮಾಡಿದೆ. ಸರ್ ನಿಮ್ಗೆ ಭೇಟಾಗಬೇಕಂತೇಳಿ ಹೋಗು ಅವ್ರು ಹೋಗಿ ಭೇಟಿಯಾಗಿದ್ರು. ಭೇಟಿಯಾಗಿದ ಮೇಲೆ ಅವರು ಮೇಡಮ್ ನಮ್ಮ ಕಡೆಯಿಂದ ಸಮಸ್ಯೆ ಇಲ್ಲ, ನಾವೆಲ್ಲ ಕೆ ಎನ್ ಎಕ್ಸ್ ಏಜೆನ್ಸಿ ಕೊಟ್ಟಿದ್ದೀವಿ, ಅವ್ರ ಕಡೆಯಿಂದ ಇವ್ರಿಗೆ ಪೇಮೆಂಟ್ ಆಗ್ತಾಯಿಲ್ಲ. ಹೌದು ಸರ್ ಆಗ್ತಾಯಿಲ್ಲ ಅಂತ ಹೇಳ್ತೀರಿ, ಮತ್ತು ಅವ್ರ ಜೀವನ ನಡೆಸೋದು ವಜ್ಜೆ ಆಗ್ತಾಯಿದೆ. ಯಾಕಂದರೆ ಮೂರು ತಿಂಗಳಾಗಿದೆ ಪೇಮೆಂಟ್ ಆಗಿಲ್ಲ, ಮತ್ತು ಅವ್ರದ್ದು ನೋಡೋರು ಯಾರು ಅದಾರ, ನೀವು ಅವ್ರ ಹೆಸರು ಹೇಳ್ತೀರಿ, ಅವ್ರು ನಿಮ್ಮ ಹೆಸರು ಹೇಳ್ತಾರೆ, ನಡಕ್ಕೆ ಅವ್ರಿಗೆ ಜೀವನ ನಡೆಸೋದು ವಜ್ಜೆ ಆಗಿದೆ, ದಯಮಾಡಿ ಅವ್ರಿಗೆ ಅನುಕೂಲ ಮಾಡಿಕೊಡ್ರಿ, ಆದಷ್ಟು ಬೇಗ ಪೇಮೆಂಟ್ ಮಾಡಂದರೆ ಮೇಡಮ್ ನಾಲ್ಕು ದಿವಸದಲ್ಲಿ ಕ್ಲಿಯರ್ ಮಾಡ್ತೇನೆ ಅಂಥೇಳಿ ಈಗ ಹತ್ತು ದಿವಸ ಮುಂದೆ ದುಗ್ಸ್ಯಾರ. ಈಗ ಹಿಂಗಾತಂದರೆ ಮತ್ತು ಅವ್ರ ಪರಿಸ್ಥಿತಿ ಏನು ರೀ? ಕೆಲವು ಮಂದಿ ಇಷ್ಟು ಸಮಸ್ಯೆದಾಗ ಅದಾರಂದರೆ ಅಳ್ಕೊತಾನೆ ಬಂದಿದ್ದಾರೆ ಆಫೀಸ್ಗೆ, ನಮ್ಮ ಕಷ್ಟ ಭಾಳ ಇದೆ ಅಂಥೇಳಿ. ಅದನ್ನು ಗಮನಿಸಿ ಆದಷ್ಟು ಬೇಗ ಇವ್ರು ಕೊಡಬೇಕಂತ ನಾವು ಕೇಳ್ಕೊತೀವಿ ರೀ. ಇವತ್ತು ಸಚಿವರಿಗೆ ಸನ್ಮಾನ್ಯ ಸಂತೋಷ್ ಲಾಡ್ ಅವ್ರಿಗೆ ನಾವು ಇವತ್ತು ಭೇಟಿಯಾಗಿ ರಿಕ್ವೆಸ್ಟ್ ಮಾಡಿದ್ವಿ. ಸಾಹೇಬರು ಇಮಿಡಿಯೇಟ್ಲಾಗಿ ಎಮ್ ಡಿ ಅವ್ರಿಗೂ ಮಾತಾಡಿದ್ದಾರೆ, ಅವ್ರಿಗೆ ಆದಷ್ಟು ಬೇಗ ಪೇಮೆಂಟ್ ಆಗಬೇಕಂತ ಅಂದಿದ್ದಾರೆ. ಮತ್ತು ಇನ್ನೊಂದು ಈ ಕೆ ಎನ್ ಎಕ್ಸ್ ಮತ್ತು ಇನ್ನೊಂದು ಇನ್ನೊಂದು ಏಜೆನ್ಸಿ ಬೇಡ, ನೆಕ್ಸ್ಟ್ ನಾವು ಡೈರೆಕ್ಟ್ ಸರ್ಕಾರದಿಂದನೇ ಒಂದು ಸೊಸೈಟಿ ಮಾಡಿ ಸೊಸೈಟಿಲಿಂದನೇ ಡೈರೆಕ್ಟ್ ನಿಮ್ಗೆ ಪೇಮೆಂಟ್ ಬರುವಂಗೆ ನಾವು ಒಂದು ವ್ಯವಸ್ಥೆ ಮಾಡ್ತಾಯಿದ್ದೀವಿ. ಮೂರು ತಿಂಗಳಲ್ಲಿ ನಮ್ಗೆ ಟೈಮ್ ಬೇಕಾಗುತ್ತೆ, ಆದಮೇಲೆ ನಾವು ಡೈರೆಕ್ಟಾಗಿ ಮಾಡ್ತೀವಂತ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಮತ್ತು ಎಮ್ ಡಿ ಅವ್ರಿಗೂ ಮಾತಾಡಿದ್ದಾರೆ, ಅವರು ಒಂದು ಎರಡು ಮೂರು ದಿವಸದಲ್ಲಿ ಇದನ್ನು ಸಾಲ್ವ್ ಮಾಡ್ತೀವಂತ ಹೇಳಿದ್ದಾರೆ. ನಾವು ಆ ವಿಶ್ವಾಸ ಮೇಲಿದ್ದೀವಿ, ಕೊಟ್ಟಿದ್ರೆ ಭಾಳ ಅನುಕೂಲ ಆಗುತ್ತೆ ಸರ್ ಎಲ್ಲರಿಗೂ.
ನಿಮ್ಮ ಹೆಸರು ಮೇಡಮ್?
ಮೊದಲನೇದಾಗಿ ನಾವು ವಿರೋಧ ಪಕ್ಷ ನಾಯಕರಾದ ಮೇಲೆ ಮೊದಲನೇ ಸಲ ಕಂಪ್ಯೂಟರ್ ಆಪ್.
ನಾವು ಹುಬ್ಳಿ ಧಾರವಾಡ ಮಹಾನಗರ ಪಾಲಿಕೆಯಲ್ಲಿ ಕಂಪ್ಯೂಟರ್ ಆಪ್ರೇಟರ್ ಅಂತ ವರ್ಕ್ ಮಾಡ್ತೀವಿ.
ಹಾಂ ಮೇಡಮ್.
ಅಕ್ಟೋಬರ್ ತಿಂಗಳಿಂದ ಇದುವರೆಗೂ ನಮಗೆ ಪೇಮೆಂಟ್ ಆಗಿಲ್ಲ.
ಎಷ್ಟು ತಿಂಗಳು ಬರ್ಬೇಕು ಮೇಡಮ್ ಈಗ?
ಮೂರು ತಿಂಗಳಿದು.
ಕೇಳಿದ್ರೆ ಏನಂತಾರೆ? ಯಾರ್ಯಾರು ಭೇಟಿ ಆಗಿದ್ರಿ ನೀವು? ಏನು?
ನಮ್ಮ ಆಫೀಸ್ನಲ್ಲಿ ನಮ್ಮ ಹೆಚ್ ಒ ಡಿಗೆ ಭೇಟಿಯಾಗಿದ್ದೀವಿ, ಆಮೇಲೆ ಕಮಿಷ್ನರಿಗೆ ಭೇಟಿಯಾಗಿದ್ದೀವಿ, ಯಾರ್ಯಾರು ನಮ್ಮ ಆಫೀಸರ್ಸ್ ಇದ್ದಾರಲ್ಲ ಎಲ್ಲರಿಗೂ ಭೇಟಿಯಾಗಿದ್ದೀವಿ ಸರ್.
ಹ್ಞೂ ಹ್ಞೂ ಏನು ಹೇಳ್ತಾರೆ ಮೇಡಮ್ ಕೇಳಿದ್ರ ರೀಸನ್ನು?
ಅವರು ಇನ್ನೊಂದು ಅವರು ಕಿಯೋನಿಕ್ಸ್ ಥ್ರೂ ಆಗಬೇಕು, ನಾವು ಅವ್ರಿಗೆ ಹೇಳಿದೀವಿ, ಮಾತಾಡ್ತೀವಿ, ಆಗುತ್ತೆ ಅಂತ ಇಷ್ಟೇ ಹೇಳ್ತಾರೆ ಸರ್.
ಜೀವನ ಹೆಂಗೆ ಮೇಡಮ್, ಮಕ್ಕಳ ಜೀವನ ಹೆಂಗೆ?
ಸಾಲದಲ್ಲೇ ಜೀವನ ಮಾಡ್ತಾ ಇದೀವಿ ಸರ್. ಇವತ್ತಾಗುತ್ತೆ ನಾಳೆ ಆಗುತ್ತೆ ಅಂತ ದಿನ ಕೊಡು ಕೊಡು ಯಾರು ಕೊಡ್ತಾರೆ ಸರ್ ನಮಗೆ?
ಹಾಂ
ಒಂದು ದಿವಸ ಚಂದ, ಎರಡು ದಿವಸ ಚಂದ. ಬೆಳಗ್ಗೆ ಎದ್ದು ಬರ್ಬೇಕಂದ್ರೆ ಬಸ್ ಚಾರ್ಜಿಗೂ ದುಡ್ಡಿರಲ್ಲ ನಮ್ಮ ಹತ್ರ.
ಹ್ಞೂ
ಅಷ್ಟು ಕಷ್ಟದಿಂದ ಜೀವನ ಮಾಡ್ತಾ ಇದೀವಿ ನಾವು.
ಮತ್ತು ಹಿಂಗಾದ್ರೆ ಹೆಂಗೆ ಜೀವನ?
ಅದನ್ನೇ ಕೇಳ್ಕೊಳ್ಲಿಕ್ಕೆ ಅಂತ ಈಗ ಸಾಹೇಬ್ರ ಹತ್ರ ಬಂದಿದ್ದೀವಿ ಸರ್.
ಓಕೆ.
ನಾವು ಹುಬ್ಳಿ ಧಾರವಾಡ ಮಹಾ.
ಇವರೆಲ್ಲ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯಲ್ಲಿ ಕಂಪ್ಯೂಟರ್ ಆಪರೇಟರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಅಂದರೆ ಡಾಟಾ ಎಂಟ್ರಿ, ಏನೇ ಒಂದು ಕೆಲಸ ಆಗಬೇಕು ಅಂದರೂ ಇವರಿಂದನೇ ಹೋಗಬೇಕು. ಅಂಕಿ ಸಂಖ್ಯೆಗಳು ಎಲ್ಲವೂ ಕೂಡ ಇವರು ಇವರು ಅಲ್ಲಿ ಕಂಪ್ಯೂಟರ್ ಮುಂದೆ ಕೂತ್ಕೊಂಡು ಟ್ಯಾಲಿ ಮಾಡಿ ಏನಿದೆಯೋ ಇಡೀ ನಗರದ ಜವಾಬ್ದಾರಿಯನ್ನು ಹೊತ್ಕೊಳ್ತಾರೆ ಇವರು. ನೀವು ಎ ಸಿ ಕಾರಲ್ಲಿ ಓಡಾಡ್ತೀರಷ್ಟೇ, ನಿಮಗೆಲ್ಲ ಗೊತ್ತಿಲ್ಲ ಅವ್ರ ಕೆಲಸ. ಆದರೆ ಅವರಿಗೆ ಮೂರು ಮೂರು ತಿಂಗಳು ಸಂಬಳ ಇಲ್ಲ, ಸಾಲ ಮಾಡ್ಕೊಂಡು ಜೀವನ ಮಾಡ್ತಿದ್ದಾರಂತೆ. ಸ್ಕೂಲ್ ಫೀಸ್ ಕಟ್ಟಕ್ಕೆ ದುಡ್ಡಿಲ್ಲ, ಬಾಡಿಗೆ ಕಟ್ಟಕ್ಕೆ ಹಣ ಇಲ್ಲ. ಯಾಕೆ ಅವರ ಜೀವನದ ಜೊತೆ ಜೊತೆ ಚೆಲ್ಲಾಟ ಆಡ್ತಾ ಇದ್ದೀರಿ ನೀವು? ಕಷ್ಟ ಕಾಣ್ತಿಲ್ವಾ ಅವ್ರು ನಿಮಗೆ? ಈ ಕ್ಯೂನಿಕ್ಸ್ ಅನ್ನುವಂಥ ಒಂದು ಕಂಪನಿ ಏನೋ ಅವ್ರದ್ದು ಖಾಸಗಿ ಏಜೆನ್ಸಿ ಅದು, ಅವರೆಲ್ಲ ನೇಮಕ ಮಾಡಿಕೊಂಡು ಅವ್ರು ಹಸ್ತಾಂತರ ಮಾಡಿರ್ತಾರೆ. ಅವ್ರ ಥ್ರೋ ಇವರಿಗೆ ಸ್ಯಾಲ್ರಿ ಬರಬೇಕಂದ್ರೆ ಸರ್ಕಾರ ಬಿಡುಗಡೆ ಮಾಡಿದರೆ ಅವ್ರು ಕೊಡ್ತಾರೆ ಹಣನ. ಸರ್ಕಾರದಿಂದ ದುಡ್ಡೇ ಬಿಡುಗಡೆ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಒಂದು ವಾರ ಅವರು ಕೆಲಸವನ್ನು ಬಿಟ್ಟು ಪ್ರತಿಭಟನೆ ಹೇಳಿದ್ರೆ ಏನಾಗ್ಬೋದು, ಏನಾಗುತ್ತೆ ಅನ್ನೋದನ್ನು ನೀವು ಅರ್ತಿದ್ದೀರಾ? ಹಾಗಾದರೆ ಎಲ್ಲರೂ ಸಾಮೂಹಿಕವಾಗಿ ಪ್ರತಿಭಟನೆ ಕೂತ್ರಪ್ಪ, ತಮ್ಮ ಕೆಲಸವನ್ನು ಸ್ಟಾಪ್ ಮಾಡಿ ಎಲ್ಲ ಕಾರ್ಯಚಟುವಟಿಕೆಗಳು ಬಂದಾಗುತ್ತೆ. ಇಲ್ಲಿ ರಾಜಕೀಯ ಪಕ್ಷ ಅಂತ ನೋಡಬೇಡಿ, ಆಡಳಿತದ ಪಕ್ಷದಲ್ಲಿ ಬಿ ಜೆ ಪಿ ಇದ್ದಾರೆ ಅಥವಾ ವಿರೋಧ ಪಕ್ಷದಲ್ಲಿ ಕಾಂಗ್ರೆಸ್ ಇದ್ದಾರೆ. ಇಲ್ಲಿ ರಾಜಕೀಯ ನಮ್ಗೆ ಬೇಡ ಬೇಡ, ಅವ್ರಿಗೆ ಹಾಕಬೇಕಾಗಿರೋದು ಸ್ಯಾಲ್ರಿ ಅಷ್ಟೇ. ಮೂರು ತಿಂಗಳು ಬ್ಯಾಲೆನ್ಸ್ ಇದೆ, ಒಟ್ಟಿಗೆ ಕೊಡಿ, ಇನ್ಮೇಲೆ ಹಂಗೆ ಮಾಡಬೇಡಿ. ಯಾಕೆ ಹಂಗೆ ಮಾಡ್ತೀರಿ? ಏನು ಮನೆಯಿಂದ ತಂದು ಕೊಡ್ತಾ ಕೊಡ್ತಾ ಇದ್ದೀರಾ ನೀವೆಲ್ಲ? ಸಾರ್ವಜನಿಕರ ತೆರಿಗೆ ಹಣ, ಆ ಹಣದಲ್ಲಿ ನೀವು ಸಂಬಳವನ್ನು ಮಾಡ್ತಾ ಇದ್ದೀರಿ ಅಷ್ಟೇ. ಬೇರೆ ಬೇರೆ ಡಿಪಾರ್ಟ್ಮೆಂಟ್ನವ್ರಿಗೆ ಸ್ಯಾಲ್ರಿ ಆಗುತ್ತಲ್ವಾ? ಅದೇ ಅವರು ಸರ್ಕಾರಿ ನೌಕರಸ್ಥರಾಗಿದ್ದರೆ, ಯಾವುದೇ ಅದು ಕಾಯಂ ಸಿಬ್ಬಂದಿಗಳಾಗಿದ್ದರೆ ಸ್ಯಾಲ್ರಿ ಆಗ್ತಾ ಇರಲಿಲ್ವಾ?
ಪಾಲಿಕೆ ಒಳಗೆ ಪಾಲಿಕೆ ಒಳಗೆ ಎಷ್ಟು ಜನ ಇದ್ರು? ನೂರ ಇಪ್ಪತ್ನಾಲ್ಕು.
ಸ್ಯಾಲ್ರಿ ಆಗ್ತಾ ಇತ್ತು ತಾನೇ.
ಮೂರು ತಿಂಗಳಿಂದ ಸ್ಯಾಲ್ರಿ ಇಲ್ಲ.
ಅಲ್ಲೆಲ್ಲ ಉಳಿದಂಥವ್ರು ಸರ್ಕಾರದಿಂದ ನೇಮಕ ಆದಂಥವ್ರು, ಎಸ್ ಡಿ ಆಗಿರ್ಬೋದು ಅಥವಾ ಅಲ್ಲಿ ಮೇಲಾಧಿಕಾರಿಗಳು, ಕಮಿಷನರು, ಅವರ ಎಲ್ರಿಗೂ ಟೈಮ್ ಟು ಟೈಮ್ ಸ್ಯಾಲ್ರಿ ಆಗ್ತಿದೆ ಅಲ್ವಾ? ಆಗುತ್ತೆ, ಆಗ್ತಾನೆ ಇರುತ್ತೆ. ಆದರೆ ಇವರು ಗುತ್ತಿಗೆ ಆಧಾರದ ಮೇಲೆ ಬಂದಿದ್ದಾರೆ ಅಂತ ಹೇಳಿ ಒಂದು ರೀತಿ ಮಲತಾಯಿ ಧೋರಣೆ. ಸರ್ಕಾರಿ ಕೆಲಸ ಬೇರೆ, ಗುತ್ತಿಗೆ ಆಧಾರದ ಮೇಲೆ ಕೆಲಸ ಬೇರೆ. ಏ ಅವ್ರಿಗೆ ನಡೆಯುತ್ತೆ, ಕೆಲಸನೇ ಡಿಪೆಂಡ್ ಮಾಡಿ ಡಿಪೆಂಡ್ ಮಾಡ್ಕೊಂಡು ಇರ್ತಾರೆ ಅವರು, ಇದು ಬಿಟ್ಟರೆ ಬೇರೆ ಆಪ್ಷನ್ ಇಲ್ಲ ಅವ್ರಿಗೆ ಅಂತ ಇವರು ಅಂದ್ಕೊಂಡಿರ್ತಾರೆ.
ಈಗ ಎಷ್ಟು ತಿಂಗಳಾಗಿಲ್ಲ?
ಅವರು ಪಾಪ ಏನು ಮಾಡ್ತಾರೆ, ಅಸಹಾಯಕರು. ಅಯ್ಯೋ ಇದನ್ನು ಬಿಟ್ಟರೆ ನಮಗೆ ಬೇರೆ ಕಡೆ ಕೆಲಸ ಆಗುತ್ತೋ ಇಲ್ವೋ, ಒಂದು ಸೇಫ್ ಆದಂಥ ಜಾಗ ಇದು, ಇದನ್ನು ಬಿಟ್ಟರೆ ನಾವು ಹೆಂಗೆ ಜೀವನ ಮಾಡಬೇಕು, ಅವ್ರಿಗೆ ಭಯ ಇರುತ್ತೆ.
ಟೆಂಡರ್ ಬೇಸ್ ಮೇಲೆ ಯಾವ್ದು ಟೆಂಡ್ರ್? ಟೆಂಡರ್
ಹಾಗಾಗಿ ಆ ಒಂದು ಕಾರಣಕ್ಕೆ ಇಲ್ಲಿವರೆಗೂ ಮೂರು ತಿಂಗಳಿಂದ ದಿನ ದೂಡ್ಕೊಂಡೇ ಬಂದಿದ್ದಾರೆ ಅವರು. ಇವತ್ತಲ್ಲ ನಾಳೆ ನಮ್ಮ ಸಮಸ್ಯೆ ಬಗೆಹರಿಯುತ್ತೆ ಅಂಥೇಳಿ. ಈಗ ಯಾವಾಗ ತಾಳ್ಮೆಯ ಕಟ್ಟೆ ಒಡೀತೋ,
ಯಾರು ಯಾರ್ಗಾರ ಗಮನಕ್ಕಾದ್ರೂ ತೊಗೊಂಬಂದ್ರಿ?
ಎಲ್ಲ ಅಧಿಕಾರಿಗಳ ಕಮಿಷನರ್ ಸಾಹೇಬ್ರ ಗಮನ,
ಆವಾಗ ಪ್ರತಿಭಟನೆಯ ಹಾದಿಯನ್ನು ತುಳಿದಿದ್ದಾರೆ.
ಎಲ್ಲರ ಗಮನಕ್ಕೂ ತಗೊಂಬಂದಿದ್ದೀವಿ ಸರ್.
ನಮಗೆ ಬೇಕೇ ಬೇಕು, ಸಂಬಳ ಬೇಕು ಅಂತೇಳಿ.
ಇದ್ರೊಳಗೆ ಆಶ್ವಾಸನೆ ಇದರಿಂದ ಹೆಲ್ಪೆಸ್ ಆಗಿದೆ.
ಹದಿನಾರು ಸಾವಿರದಲ್ಲಿ ಒಂದು ಫ್ಯಾಮಿಲಿನ ನಡೆಸುವಂಥದ್ದು ಎಷ್ಟು ಕಷ್ಟ ಅನ್ನೋದು ಗೊತ್ತಿದೆಯಾ ನಿಮಗೆ?
ಏನು ಹೇಳಿದ ನಾಳೆ ಆಗ್ಬೋದು, ಈ ರೀತಿ ಬೇರೆ ರೀತಿ ಯಾವುದು ಅನ್ಗ್ಯಾರಂಟಿ ಉತ್ತರ ಕೊಡ್ತಾ ಇದ್ದಾರೆ ಹೊರತು
ನಿಮ್ಮಂಗೆ ಲಕ್ಷ ಲಕ್ಷ ಸಂಬಳ ಇಲ್ಲ ಅವ್ರದ್ದು.
ಕನಿಷ್ಠ ವೇತನ ತಗೊಳ್ಳೋರು ಎಷ್ಟು
ಆಯ್ತಪ್ಪ, ಒಂದು ತಿಂಗಳಿಗೆ ನಮ್ಗೆ ಒಂದು ಲಕ್ಷ ಸಂಬಳ ಇದೆ ಅಂತಂದರೆ ಒಂದು ಎರಡು ಮೂರು ತಿಂಗಳ ಅಥವಾ ಎರಡು ತಿಂಗಳ ಸಂಬಳ ಆಗ ಸಂಬಳ ಆಗದೇ ಇದ್ದರೆ ಅದರಲ್ಲಿ
ಅದಕ್ಕಾಗಿ ಈಗ
ಈಗೇನು ಸಾಮೂಹಿಕವಾಗಿ ಕೆಲಸ ಮುಂದುವರ್ಸ್ತೀರೋ, ಹೋಲ್ಡ್ ಮಾಡ್ತೀರೋ?
ಲಕ್ಷದಲ್ಲಿ ನಾವು ಒಂದೆರಡು ತಿಂಗಳ ಜೀವನ ಮಾಡ್ಬೋದು ಅನ್ನುವಂಥ ಲೆಕ್ಕಾಚಾರ ಹಾಕೋಬಹುದಾಗಿತ್ತು.
ಮುಂದೆ ನಾವು ಅಧ್ಯಕ್ಷರ ಸಲಹೆ ಮೇರೆಗೆ ನಾವು ಸಾಮೂಹಿಕವಾಗಿ ರಜೆ ತಗೊಳ್ಳೋದಾಗ್ಲಿ ಅಥವಾ ಮತ್ತೆ ಮುಂದಿನ ಹಂತದ ಏನ್ ವಿಚಾರ ಇಲ್ಲ, ನಾವು ಇನ್ನು ಇನ್ನೊಂದು ವಾರದಲ್ಲಿ ನಾವು ಸರ್ಕಾರ ಇದ್ರ ಬಗ್ಗೆ ನಾವು ಗಮನ ವಹಿಸಲೇ ಇಲ್ಲ ಅಂತಂದ್ರೆ ಅದೇ ರೀತಿಯಲ್ಲಿ ಯಾವ ಮಾರ್ಗೋಪಾಯಗಳನ್ನು
ಬರೋದು ಹದಿನೈದು ಹದಿನಾರು ಸಾವಿರ, ಅದರಲ್ಲಿ ಕಮಿಟ್ಮೆಂಟ್ಗಳು, ಖರ್ಚು, ಮಕ್ಕಳ ವಿದ್ಯಾಭ್ಯಾಸ, ಬಾಡಿಗೆ, ಅದೆಲ್ಲವನ್ನು ನೋಡಿಕೊಂಡು ಅವ್ರು ಹೋಗ್ಬೇಕಲ್ವಾ? ಹಾಗಾಗಿ ಸರ್ಕಾರ ಇದನ್ನು ಗಂಭೀರವಾಗಿ ತೆಗೆದುಕೊಳ್ಬೇಕು.
ಖಂಡಿತ
ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಇತ್ತೀಚೆಗೆ ಬಹಳ ಪ್ರಖ್ಯಾತಿಯನ್ನು ಪಡೆದುಕೊಳ್ತಾ ಇದೆ ಬರೀ ಇಂಥ ಸಮಸ್ಯೆಗಳಿಂದ.
ಹೇಳ್ಕೊಂಡೆ ನಮ್ ಮೂರ್
ಊರುದ್ಧಾರ ಮಾಡುವಂಥ ಒಂದು ಕೆಲಸವನ್ನು ಮಾಡೋಕ್ಕಾಗ್ತಿಲ್ಲ ಅವ್ರ ಕಡೆಯಿಂದ. ಕಮಿಷನರ್ ಕೂಡ ಹಂಗೆ ಇದ್ದಾರೆ, ಅವರು
ಸರ್,
ತಲೆಗೆ ಹಾಕುತ್ತಾ ಇಲ್ಲ ಅವರು.
ಸಾರ್ವಜನಿಕರ ಸೇವೆ
ಸರ್ಕಾರದ ಗಮನವನ್ನು ಸೆಳಿಬೇಕು ನೀವು.
ಪಾಲಿಕೆ ಒಳಗೆ ಪಾಲಿಕೆ ಒಳಗೆ ಎಷ್ಟು ಜನ ಅದಿರಿ ಒಟ್ಟ?
ಅದೇ ನಿಮ್ಮ ಸರ್ಕಾರಿ ಸಿಬ್ಬಂದಿಗೆ ಸ್ಯಾಲ್ರಿ ಆಗದೆ ಇದ್ರೆ ಓ ಅಂತ ಚೀರಾಡ್ತೀರಲ್ವಾ?
ನೂರ ಇಪ್ಪತ್ನಾಲ್ಕು. ಮೂರು ತಿಂಗಳಿಂದ ಸ್ಯಾಲ್ರಿ ಇಲ್ಲ.
ಮೂರು ತಿಂಗಳಿಲ್ಲ, ನಾಲ್ಕನೇ ತಿಂಗಳ ರನ್ನಿಂಗ್ ಸರ್. ಮಾಡ್ಕೊಂಡು ಸಾಲ ಮಾಡ್ಕೊಂಡು ಜೀವನ ಮಾಡ್ತಾರೆ.
ಈ ಬಗ್ಗೆ ಮಾತನಾಡಲಿಕ್ಕೆ ಅಲ್ಲಿ ಕೆಲಸ ಮಾಡುವಂಥ ಸಿಬ್ಬಂದಿ ಇದ್ದಾರೆ, ಶಿವಾನಂದ್ ಅವರು. ಸರ್ ನಮಸ್ಕಾರ.
ಸರ್ ನಮಸ್ತೆ ಸರ್. ನಮಸ್ತೆ
ಈಗ ತಾವು ಎಷ್ಟು ವರ್ಷಗಳಿಂದ ಕೆಲಸ ಮಾಡ್ತೀರಾ ಸರ್ ಹುಬ್ಬಳ್ಳಿ ಧಾರವಾಡ ಪಾಲಿಕೆಯಲ್ಲಿ?
ಸರ್. ನಾ ಎರಡು ಸಾವಿರ ಹತ್ತರಿಂದ ನಾ ಕೆಲಸ ಮಾಡ್ತಾ ಇದ್ದೀನಿ ಸರ್ ಮಹಾನಗರ ಪಾಲಿಕೆಯಲ್ಲಿ.
ಓಕೆ, ಈಗ ಸಂಬಳದ ಸಮಸ್ಯೆ ಈಗ ಆಗಿದ್ದ, ಈ ಹಿಂದೆನೂ ಆಗಿತ್ತಾ?
ಸರ್ ಪ್ರತಿ ತಿಂಗಳೂ ಅದು ಸಂಬಳದಲ್ಲಿ ಸಮಸ್ಯೆ ಇದ್ದಿದ್ದೇ ಸರ್. ಯಾಕಂದ್ರೆ ಪ್ರತಿ ತಿಂಗಳೂ ಇನ್ ಟೈಮ್ದಲ್ಲಿ ಸಮಸ್ಯೆ ಆಗ್ತಿತ್ತು ಸರ್ ಅದು.
ಹ್ಞೂ ಓಕೆ
ಅಂದ್ರೆ ಪ್ರತಿ ತಿಂಗಳೂ ಹತ್ತನೇ ತಾರೀಕು ಅಥವಾ ಹದಿನೈದನೇ ತಾರೀಕು ನಂತರ ಪೇಮೆಂಟ್ ಆಗ್ತಾಯಿತ್ತು.
ಓಕೆ
ಸೊ ಈಗ ಮೂರು ತಿಂಗಳಿಂದ ಕ್ಯೂ ಎನ್ ಎಕ್ಸ್ ಸಂಸ್ಥೆಯಿಂದ ಫೋರ್ ಜಿ ಎಕ್ಸೆಂಪ್ಷನ್ ಕ್ಯಾನ್ಸಲ್ ಮಾಡಿದ್ದಕ್ಕೆ ಸೊ ಅಲ್ಲಿ ನಮ್ಮ ಮಹಾನಗರ ಪಾಲಿಕೆಯಿಂದ ಅಲ್ಲಿ ಅಕ್ಟೋಬರ್ ತಿಂಗಳದನ್ನು ಅವರು ಸ್ಯಾಲ್ರಿ ಡೆಪಾಸಿ ಡೆಪಾಸಿಟ್ ಮಾಡಿದ್ರು ಸಹಿತ ಅಲ್ಲಿಂದ ಹಾಕೋದ್ರಲ್ಲಿ ಸ್ವಲ್ಪ ಅಡೆತಡೆ ಆಗಿದೆ ಸರ್ ಅದು.
ಹ್ಞೂ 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 ಹ್ಞೂ
ಇವಾಗ ಮೂರು ತಿಂಗಳಿಂದ ಪೇಮೆಂಟ್ ಆಗಿಲ್ಲ, ಈ ನಾಲ್ಕನೇ ತಿಂಗಳು ಚಾಲ್ತಿ ಇಲ್ಲ ಸರ್.
ಅಂದರೆ ಹಣ ಬಿಡುಗಡೆ ಆದರೂ ಕೂಡ ನಿಮ್ಗೆ ಪೇಮೆಂಟ್ ಆಗಿಲ್ಲ?
ಹೌದು ಸರ್, ಹೌದು.
ಅಲ್ಲ ಸರ್, ಈಗ ನೀವು ನೀವು ಈಗ ಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡ್ತೀರಿ, ನಿಮ್ಗೊಂದು ಮೇನು ಕಂಪ್ನಿ ಅಂತ ಇದೆ ಅಲ್ವಾ ಸರ್? ಈಗ
ಹಾಂ ಸರ್, ಹಾಂ
ಈಗ ನಿಮ್ಮನ್ನ ಹ್ಯಾಂಡಲ್ ಮಾಡುವಂಥ ಕಂಪ್ನಿ ಇದೆ, ಆ ಕಂಪ್ನಿ ಮೂಲಕ ಈಗ ಸರ್ಕಾರ ದುಡ್ಡು ಬಿಡುಗಡೆ ಮಾಡಿ ಅವರಿಂದ ನಿಮ್ಗೆ ಹಣ ಬರಬೇಕು. ಈಗ ಈಗ ಆ ಕಂಪ್ನಿಯವ್ರದ್ದು ಮಿಸ್ಟೇಕು, ಇಲ್ಲಿ ಯಾರ್ದು ಸರ್ಕಾರದ್ದು ಪಾಲಿಕೆಯದ್ದು ಅಂತ?
ಸರ್. ನಮ್ಮ ಮಹಾನಗರ ಪಾಲಿಕೆಯಿಂದ ಜನರಲ್ ಫಂಡಿಂದ ಅದು ನಮ್ಮ ಏಜೆನ್ಸಿ ಅಂತ ಏಕಾರ ಕ್ಯೂ ಎನ್ ಎಕ್ಸ್ ಇರುತ್ತೆ ಸರ್ ಸಂಸ್ಥೆ, ಅವರಿಗೆ ಅಮೌಂಟ್ ಅಲ್ಲಿ ಜಮಾ ಹಾಕಿ ಸರ್.
ಹೌದು ಹೌದು. ಓಕೆ
ಅವರು ಸಬ್ ಟೆಂಡರ್ ಅಂತ ಏಕಾರ ಇನ್ನೊಬ್ರು ಲಿಬ್ರಾ ಏಜೆನ್ಸಿ ಅಂತ ಏಕಾರ ಬೆಂಗಳೂರಲ್ಲಿ ಲಿಬ್ರಾ ಏಜೆನ್ಸಿ ಅಂತ ಇದೆ ಸರ್.
ಓಕೆ
ಅವ್ರು ಅವ್ರಿಗೆ ಅಮೌಂಟ್ ಹಾಕಿದ್ರು, ಅವರಿಂದನ ಲಿಬ್ರಾ ಏಜೆನ್ಸಿಯಿಂದ ನಮಗೆ ನಮ್ಮ ಅಕೌಂಟ್ಗೆ ಜಮಾ ಹಾಕಿತ್ತು ಸರ್ ಅದು ಅಮೌಂಟ್ ಸರ್.
ಓಕೆ
ಸೊ ಹಿಂಗಾಗಿ ಅಲ್ಲಿ ಇಲ್ಲಿ ಪಾಲಿಕೆಯಿಂದ ಏನು ಸಮಸ್ಯೆ ಇಲ್ಲ ಸರ್. ಇಲ್ಲಿಂದ ಅವ್ರಿಗೆ ಅಕ್ಟೋಬರ್ ತಿಂಗಳದ್ದು ಜಮಾ ಆಗಿತ್ತು ಸರ್.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ಸ್ವಲ್ಪ ಫೋರ್ ಜಿ ಎಕ್ಸೆನ್ಷನ್ ಕ್ಯಾನ್ಸಲ್ ಆಗಿದ್ದಕ್ಕೆ ಅವರಲ್ಲಿ ಏನೋ ಸ್ವಲ್ಪ ಸಮಸ್ಯೆ ಆಗಿ ಅಲ್ಲಿಂದ ಸ್ವಲ್ಪ ನಮ್ಮ ಸಬ್ ಟೆಂಡರ್ದವ್ರಿಗೆ ಪೇಮೆಂಟ್ ಡೆಪಾಸಿಟ್ ಆಗ್ಲಾರ್ದಕ್ಕೆ ಅವ್ರು ನಮ್ಗೆ ಹಾಕ್ತಾ ಇರಲಿಲ್ಲ ಸರ್.
ಹ್ಞೂ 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 ಈಗ ಹಣ ಅಂತೂ ಬಿಡುಗಡೆ ಆಗಿದೆಯಲ್ಲ ಸರ್ ನಿಮಗೆ ಕರೆಕ್ಟ್ ಟೈಮ್ಗೆ?
ಸರ್ ಬಿಡುಗಡೆ ಆಗಿದೆ ಸರ್. ನವೆಂಬರ್ ತಿಂಗಳದ್ದು ಈಗ ಇದನ್ನು ನಮ್ಮ ಪಾಲಿಕೆಯಿಂದನೂ ಹೋಗಿದೆ ಸರ್ ಬಿಲ್ ಸರ್.
ಹ್ಞೂ ಹ್ಞೂ ಹ್ಞೂ
ಡಿಸೆಂಬರ್ದು ರೆಡಿ ಮಾಡ್ತಾ ಇದ್ದಾರೆ ಸರ್. ಇವಾಗೇನು ಸಮಸ್ಯೆ ಇಲ್ಲ ಸರ್.
ಸರ್ ಈಗ ಮೂರು ತಿಂಗಳಂದರೆ ಕಷ್ಟ ಆಗಲ್ವಾ ಸರ್ ಅದು ಜೀವನ ನಿರ್ವಹಣೆ ಮಾಡೋದು ತಮಗೆ?
ತುಂಬಾ ಕಷ್ಟ ಆಗುತ್ತೆ ಸರ್. ಯಾಕಂದರೆ ನಮ್ಗೆ ಬರುವಂಥ ಕನಿಷ್ಠ ವೇತನ ಅಂದ್ರೆ ಹದಿನಾರು ಸಾವಿರದಲ್ಲಿ ನಾವು ಜೀವನ ನಡೆಸ್ಬೇಕಾಗುತ್ತೆ ಸರ್.
ಹೌದು.
ಮಕ್ಕಳದ್ದು ಶಾಲೆ ಫೀಸು, ಆಮೇಲೆ ವಯಸ್ಸಾದ ತಂದೆ ತಾಯಿ ಆಸ್ಪತ್ರೆ ಖರ್ಚು, ಆಮೇಲೆ ಇತರೆ ಇದು ಬ್ಯಾಂಕ್ನಲ್ಲಿ ಲೋನ್ ಮಾಡ್ಕೊಂಡಿರ್ತೀವಲ್ಲ, ಲೋನ್ ತುಂಬೋದು, ಅದು ಇದು ಅಂತ ಖರ್ಚು, ಸುಮಾರು ಖರ್ಚುಗಳಿರುತ್ತೆ ಸರ್.
ಹ್ಞೂ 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 ಹ್ಞೂ
ಈಗ ಬರುವಂಥ ಸಮಯದಲ್ಲಿ ಬಾ ಕನಿಷ್ಠ ಈಗ ನಾವು ಸಾಮಾನ್ಯ ಜೀವನ ನಡ್ಸೋಕ್ಕೂ ತುಂಬ ಕಷ್ಟ ಆಗುತ್ತೆ ಸರ್.
ಹ್ಞೂ ಹ್ಞೂ
ಅಂಥದ್ರಲ್ಲಿ ಈಗ ಎರಡರಿಂದ ಮೂರು ತಿಂಗಳ ಇವರು ಸ್ವಲ್ಪ ಏನಾದರೂ ಪೇಮೆಂಟ್ ಹಾಕೋದ್ರಲ್ಲಿ ಅಡೆತಡೆ ಮಾಡಿಬಿಟ್ರೆ ಸ್ವಲ್ಪ ಜೀವನದಲ್ಲಿ ಸ್ವಲ್ಪ ಅಸ್ತವ್ಯಸ್ತ ಆಗ್ಬಿಡುತ್ತೆ ಸರ್ ನಮ್ಗೆ.
ಹ್ಞೂ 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 ಈಗ ಆಯುಕ್ತರ ಗಮನಕ್ಕೆ ತಂದ್ರೆ ನೀವು ಕಮಿಷನರ್ ಆಯುಕ್ತರಿಗೆ?
ಹಾಂ, ನಮ್ಮ ಆಯುಕ್ತರಿಗೂ ಗಮನಕ್ಕೆ ತೊಗೊಂಬಂದಿದ್ವಿ ಸರ್. ಬಟ್ ಅವ್ರೂ ಅಲ್ಲಿ ಮಾತಾಡಿ ಫೋನ್ ಮಾಡಿ ಮಾತಾಡಿ ಅವರು ಹಾಕ್ರಿಪ್ಪ ಅವ್ರಿಗೆಲ್ಲ ತೊಂದರೆ ಇದೆ ಅಂತ ಅವರು ರಿಕ್ವೆಸ್ಟ್ ಮಾಡ್ಕೊಂಡಿದ್ರು ಸರ್ ಅಲ್ಲಿ ಕ್ಯೂ ಎನ್ ಎಕ್ಸ್ಗೆ.
ಹ್ಞೂ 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 ಹ್ಞೂ
ಸೊ ಅದು ಸ ಕ್ಯೂ ಎನ್ ಎಕ್ಸ್ದಲ್ಲಿ ಫೋರ್ ಜಿ ಎಕ್ಸೆನ್ಷನ್ ಅದು ಸರ್ಕಾರ ಮಟ್ಟದಲ್ಲಿ ಇರೋದ್ರಿಂದ ಪಾಪ ಅವರು ಎರಡು ಮೂರು ಸಲ ಕಾಂಟ್ಯಾಕ್ಟ್ ಮಾಡಿ ಹೇಳಿದ್ರು ಸರ್ ಕ್ಯೂ ಎನ್ ಎಕ್ಸ್ ಸಂಸ್ಥೆಗೆ.
ಹ್ಞೂ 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 ಸರ್ ಈಗ ಟಿ ವಿ ಫೈವ್ ಗಮನಕ್ಕೂ ಕೂಡ ಇದು ಬಂದಿದೆ ಸರ್. ಆದಷ್ಟು ಬೇಗ ನಿಮ್ಮ ಸಮಸ್ಯೆಗೆ ಪರಿಹಾರ ಹುಡುಕುವಂಥ ಪ್ರಯತ್ನ ನಮ್ಮ ಕಡೆಯಿಂದನೂ ಆಗುತ್ತೆ, ಸಂಬಂಧಪಟ್ಟರು ಗಮನಕ್ಕೆ ತರ್ತೀವಿ ನಾವು.
ಸರ್ ಅದು ಒಂದು ಸರ್ ನಾವು ಇದನ್ನು ಸರ್ ಈಗ ನಾವೆಲ್ಲ ಕರ್ನಾಟಕ ರಾಜ್ಯದಲ್ಲಿ ನಗರ ಸ್ಥಳೀಯ ಸಂಸ್ಥೆಯಲ್ಲಿ ಸುಮಾರು ಹನ್ನೆರಡು ನೂರು ಜನ ನಾವು ಕೆಲಸ ಮಾಡ್ತಾ ಇದ್ದೀವಿ ಸರ್.
ಓಕೆ
ಮಹಾನಗರ ಪಾಲಿಕೆ ಆಗಿರ್ಬೋದು, ಪುರಸಭೆ ಆಗಿರ್ಬೋದು, ಪಟ್ಟಣ ಪಂಚಾಯತಿ,
ಓಕೆ
ನಗರ ಸ್ಥಳೀಯ ಸಂಸ್ಥೆ ಅಂದರೆ ಯು ಎಲ್ ಬಿದಲ್ಲಿ ಇದನ್ನು ಯು ಎಲ್ ಬಿದಲ್ಲಿ ಕೆಲಸ ಮಾಡುವಂಥ ಡಾಟಾ ಎಂಟ್ರಿ ಆಪರೇಟರ್ಗಳು ಹನ್ನೆರಡು ನೂರು ಜನ ಇದೆ ಸರ್.
ಓಕೆ
ನಾವು ಈಗೆಲ್ಲ ಮಾ ಇದನ್ನು ಟಿ ವಿ ಮಾಧ್ಯಮ ಆಗೋದು ಮಾಧ್ಯಮದವ್ರಿಗೆ ನಾವು ಏನು ಬೇಡ್ಕೊಳ್ಳೋದು ಅಂತಂದರೆ ಸರ್ಕಾರಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಆಗಲಿ ಅಥವಾ ಸರ್ಕಾರಕ್ಕೆ ನಮಗೂ ಈ ಥರ ಕನಿಷ್ಠ ವೇತನ, ಕನಿಷ್ಠ ನಮ್ಮ ಜೀವನ ಸಾಗಿಸೋಕಾದ್ರೂ ನಮ್ಗೆ ನೇರ ವೇತನ ಆದರೂ ನಮ್ಗೆ ಮಾಡಿಕೊಟ್ರೆ ತುಂಬ ಅನುಕೂಲ ಆಗುತ್ತೆ ಸರ್.
ಎಸ್ ಹ್ಞೂ ಹ್ಞೂ
ಅಂದರೆ ಈ ಥರ ಪೇಮೆಂಟ್ ಸಮಸ್ಯೆಗಳು ನಮ್ಗೆ ಮುಂದೆ ಬರೋದಿಲ್ಲ ಅಂತ ಹೇಳ್ತಾರೆ ಸರ್.
ಹ್ಞೂ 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 ಹ್ಞೂ
ನಾವೆಲ್ಲ ರೀತಿಯಿಂದ ಸರ್ಕಾರ ಮಟ್ಟಕ್ಕೆ ಅದನ್ನು ಮನವಿ ಮಾಡ್ಕೊಂಡಿದ್ದೀವಿ ಸರ್. ಬಟ್ ಅದನ್ನು ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ ನಮಗೊಂದು ನೇರ ವೇತನ ಆದರೂ ಮಾಡಿಕೊಟ್ರೆ ನಮಗೆಲ್ಲರದು ಸ್ವಲ್ಪ ಸಾವಿರಾರು ಕುಟುಂಬಗಳಿಗೆ ಅನುಕೂಲ ಆಗುತ್ತೆ ಅನ್ನೋದು ನಮ್ಮ ನಮ್ಮದು ಎಲ್ಲರದು ಅಭಿಲಾಷೆ.
ಹ್ಞೂ ಹ್ಞೂ Okay okay thank you thank you sir ಮಾತಾಡೋದಕ್ಕೆ. ಖಂಡಿತವಾಗ್ಲೂ ನಿಮ್ಮ ಮನವಿ ಏನಿದೆ ಅದು ಸರ್ಕಾರದ ಗಮನಕ್ಕೂ ಕೂಡ ಹೋಗುತ್ತೆ. ಈ ಬಗ್ಗೆ ಮಾತಾಡೋಕ್ಕೆ ಇನ್ನೊಬ್ರಿದ್ದಾರೆ ಸಿಬ್ಬಂದಿ ಅಲ್ಲಿ ಇವ್ರು ಕೆಲಸ ಮಾಡೋರು, ಮಹೇಶ್ವರಿ ಅವರು. ನಮಸ್ತೆ ಮೇಡಮ್.
ನಮಸ್ತೆ ಸರ್.
ಮೇಡಮ್, ಈಗ ಅದನ್ನೇ ನಂಬ್ಕೊಂಡು ಬದುಕ್ತಾ ಇದ್ದೀರಿ ನೀವು. ಡಾಟಾ ಎಂಟ್ರಿ ಮೂರು ಮೂರು ತಿಂಗಳಾಯಿತು, ಮಕ್ಕಳ ವಿದ್ಯಾಭ್ಯಾಸ, ಮನೆ ಬಾಡಿಗೆ ಖರ್ಚು ಕಷ್ಟ ಆಗ್ತಿರ್ಬೇಕಲ್ವ ತಮಗೆ?
ಹಾಂ ಸರ್, ತುಂಬ ಕಷ್ಟ ಆಗುತ್ತೆ.
ಹ್ಞೂ
ಹೊರಗಡೆ ಎಲ್ಲ ಸಾಲ ಮಾಡಿ ನಾವೇನೋ ಮನೇನ ನಡೆಸ್ತಾ ಇದ್ದೀವಿ.
ಹ್ಞೂ ಹ್ಞೂ
ಸಾಲಗಾರರೆಲ್ಲ ಮನೆ ಮುಂದೆ ಬಂದಾಗ ತುಂಬಾ ಪ್ರಾಬ್ಲಮ್ ಆಗುತ್ತೆ ಸರ್.
ಹ್ಞೂ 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 ಈಗ ಸಂತೋಷ್ ಲಾಡ್ ಅವ್ರಿಗೆ ಮನವಿ ಕೊಟ್ಟಿದ್ರಮ್ಮ?
ಹಾಂ, ನಿನ್ನೆ ಕೊಟ್ಟಿದ್ದೀವಿ ಸರ್.
ಹ್ಞೂ ಹ್ಞೂ ಅಲ್ಲ, ಯಾಕೆ ಹಿಂಗಾಯಿತು? ನಿಮ್ಮ ಕ್ಯೂನಿಕ್ಸ್ನವ್ರು ಹಿಂಗೆ ಮಾಡ್ತಿದ್ದಾರಾ, ಇಲ್ಲಿ ಪಾಲಿಕೆಯವ್ರು ಇದು ಇದು ಲೇಟ್ ಮಾಡ್ತಿದ್ದಾರಾ ಅಂತ?
ಪಾಲಿಕೆಯಿಂದ ಅನುದಾನ ಬಿಡುಗಡೆ ಆಗಿದೆ ಸರ್.
ಹೌದು.
ಅವರು ಏಜೆನ್ಸಿ ಅವ್ರದ್ದು ಏನೋ ಅವ್ರದ್ದು ಎಮ್ ಡಿ ಚೇಂಜ್ ಆಗಿದ್ದಾರೆ, ಅದಾಗಿದ್ದಾರೆ, ನಮ್ಮ ಪ್ರೊಸೆಸ್ ಮಾಡ್ಲಿಕ್ಕೆ ಬರೋದಿಲ್ಲ ಅಂತ ಹೇಳಿಬಿಟ್ಟು ಅವರು ಲೇಟ್ ಡಿಲೇ ಮಾಡ್ತಿದ್ದಾರೆ.
ಅಲ್ಲ, ಏನಾದರೂ ಆಗಲಿ ಮೇಡಮ್, ಎಮ್ ಡಿ ಚೇಂಜ್ ಆದರೆ ಅದು ಅದು ಸಂಬಳ ಹಾಕ್ಲಿಕ್ಕೆ ಏನು ಸಂಬಂಧ ಅಲ್ವಾ? ಇಲ್ಲಿ ಡಿಲೇ ಆಗಿಲ್ವಾ ಅಂತ ಮೂರು ತಿಂಗಳು.
ಅದು ಏಜೆನ್ಸಿ ಇನ್ನು ಮೂರನೇ ತಿಂಗಳ ಮಟ್ಟ ಕಂಟಿನ್ಯೂ ಮಾಡಬೇಕು ಅಂತ ಬಂದಿದೆ ಸರ್.
ಹ್ಞೂ ಹ್ಞೂ ಹ್ಞೂ
ಅವರಿಗೆ ಬಿಡುಗಡೆ ಆದರೂ ಕೂಡ ಅವ್ರು ನಮ್ಗೆ ಹಾಕ್ತಾ ಇಲ್ಲ.
ಹ್ಞೂ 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 ಈಗ ಸರ್ಕಾರದಿಂದ ಏನೂ ತೊಂದರೆ ಇಲ್ವಾ ಅಂತ ಈಗ ಹಣ ಬಿಡುಗಡೆ ವಿಚಾರಕ್ಕೆ?
ಇಲ್ಲಿಂದ ನಮ್ಮ ಕಾರ್ಪೊರೇಷನ್ಲಿಂದ ಏನೂ ತೊಂದರೆ ಇಲ್ಲ ಸರ್, ಆಗ್ತಿದೆ ಪೇಮೆಂಟು.
ಹ್ಞೂ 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 ಮತ್ತು ಹಾಗಾದರೆ ನೀವೀಗ ನಿಮ್ಮ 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 ಬೇಡಿಕೆ ಇರೋದು ನಮಗೆ ಈ ಖಾಸಗಿ ಕಂಪ್ನಿ ನಮ್ಮ ಒಂದು ಏನಿದೆ ನಿಮ್ಮ ಮೇನ್ ಕಂಪ್ನಿ ಏನಿದೆ ಅದು ಬೇಡವೇ ಬೇಡ, ನೇರವಾಗಿ ಇವರೇ ಗುತ್ತಿಗೆ ತಗೊಳ್ಳಿ ಅಂತ ನಿಮ್ದಲ್ವಾ ಒತ್ತಾಯ?
ನಮಗೆ ಟೋಟಲಿ ಪೇಮೆಂಟ್ ಆಗ್ತಿರೋದು ಇಪ್ಪತ್ತೈದು ಸಾವಿರ ಏಳ್ನೂರು ರೂಪಾಯಿ ಆಗತ್ತೆ ಸರ್ ಪೇಮೆಂಟು.
ಹ್ಞೂ ಹ್ಞೂ
ಕಿಯೋನಿಕ್ಸ್ ಬಿಡುಗಡೆ ಆಗೋದು. ನಮ್ಮ ಕೈಗೆ ಬರ್ತಿರೋದು ಹದಿನಾರು ಸಾವಿರದ ಒಂದುನೂರ ಎಪ್ಪತ್ತು ರೂಪಾಯಿ ಮಾತ್ರ ಸರ್.
ಅದೇ E S I P F ಎಲ್ಲ ಕಟ್ಟಾಗ್ತಾ ಇದೆ.
ಇ ಎಸ್ ಐ ಒಂದು ಫೈವ್ ಹಂಡ್ರೆಡ್ ರುಪೀಸ್ ಏನೋ ಕಟ್ಟಾಗತ್ತೆ ಸರ್.
ಹ್ಞೂ
ಪಿ ಎಫ್ದು ನಮಗೆ ಹದಿನೆಂಟು ನೂರು ರೂಪಾಯಿ ಕಟ್ಟಾಗತ್ತೆ. ಆ ಪಿ ಎಫ್ದು ಕೂಡ ನಮ್ಮ ಅಕೌಂಟಿಗೆ ಜಮಾ ಆಗ್ತಿಲ್ಲ ಸರ್. ಏಳು ಎಂಟು ತಿಂಗಳದ್ದು ನಮ್ಗೆ ಜಮಾನೇ ಆಗಿಲ್ಲ ಸರ್.
ಈಗ ಅದೆಲ್ಲ ಹ್ಞೂ
ಕೇಳಿದರೆ ಆ ಕಿಯೋನಿಕ್ಸ್ ಕಂಪ್ನಿಗೆ ಫೋನ್ ಮಾಡಿ ನಾವು ಕೇಳಿದರೆ, ಇಲ್ಲ ನಿಮ್ಮದು ಲೇಟಾಗಿ ಪೇಮೆಂಟ್ ಆಗ್ತಿರೋದ್ರಿಂದ ಮೂರು ನಾಲ್ಕು ತಿಂಗಳ ಪೇಮೆಂಟ್ ಆಗದೆ ಇರೋದ್ರಿಂದ ಅದನ್ನು ನಾವು ಹಾಕ್ಲಿಕ್ಕೆ ಬರೋದಿಲ್ಲ ಅಂತ ರೀಸನ್ ಹೇಳ್ತಿದ್ದಾರೆ.
ಹ್ಞೂ ಹ್ಞೂ
ಪೆನಾಲ್ಟಿ ಕೂಡ ಕಟ್ ಮಾಡಿದ್ದಾರೆ ಸರ್ ಹನ್ನೊಂದು ನೂರು ರೂಪಾಯಿ ನಮ್ಮ ಪೇಮೆಂಟ್ನಲ್ಲಿ ಹನ್ನೊಂದು ನೂರು ರೂಪಾಯಿ ಹದಿನಾರು ಸಾವಿರ ಏನಿದೆಯಲ್ಲ ಸರ್ ಅದ್ರೊಳಗನ ಹನ್ನೊಂದು ನೂರು ರೂಪಾಯಿ ಕಟ್ ಮಾಡಿ ಹದಿನೈದು ಸಾವಿರ ನಮಗೆ ಪೇಮೆಂಟ್ ಮಾಡಿ ಆ ಪೆನಾಲ್ಟಿ ಕಟ್ ಮಾಡಿದರೂ ಕೂಡ ಅದ್ರದ್ದು ಏನು ಅಮೌಂಟ್ ಇದೆಯಲ್ಲ ಪಿ ಎಫ್ ಅಮೌಂಟು ಹದಿನೆಂಟು ಸಾವಿರ ಏನೋ ಆಗುತ್ತೆ ಸರ್, ಅದನ್ನು ಕೂಡ ನಮ್ಗೆ ಜಮಾ ಮಾಡಿಲ್ಲ ಸರ್ ಅವರು.
ಹ್ಞೂ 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 ಅಲ್ಲ, ಈಗ ನಿಮ್ಮ ಹಣ ಈಗ ಏನು ಕಟ್ಟಾಗ್ತಾ ಇದೆ, ನಿಮ್ಮ ಪಿ ಎಫ್ ಮತ್ತು ಇ ಎಸ್ ಐ ಅದು ಸರಿಯಾಗಿ ಬರ್ತಾ ಇಲ್ಲ ಅಂದರೆ ಎಲ್ಲೋ ಒಂದು ಕಡೆ ಈ ಪಾಲಿಕೆಯವರು ಈ ಕಂಪ್ನಿಯವರು ಸೇರ್ಕೊಂಡು ಏನೋ ಒಂದು ಕುತಂತ್ರ ಮಾಡ್ತಿರ್ಬೋದಾ ಅಂತ.
ಇಲ್ಲ ಸರ್, ಬರ್ತಾ ಇಲ್ಲ. ಏನೋ ಸರ್ ಗೊತ್ತಿಲ್ಲ, ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ ಸರ್.
ಅಲ್ಲ, ಇಬ್ಬರು ಸೇರ್ಕೊಂಡು ಇಲ್ಲಿ ನೀವು ನೀವು ಬಲಿ ಆಗ್ತಿದ್ದೀರಿ ಅಂತ ನಮ್ಗನ್ನಿಸ್ತಾ ಇದೆ ಅಲ್ವಾ ಮೇಡಮ್?
ನಾವು ನಾವು ಕೇಳಿದ್ವಿ ಸರ್, ಎಲ್ಲರಿಗೂ ಕೇಳಿದ್ದೀವಿ, ಕಮಿಷ್ನರ್ ಸರ್ಗೂ ಕೂಡ ಲೆಟ್ರ್ ಕೊಟ್ಟಿದ್ವಿ, ಅವರು ಕೂಡ ಮಾಡಿಸ್ತೀನಿ ಅಂತಂದು ಹೇಳಿದ್ದಾರೆ ಸರ್.
ಹ್ಞೂ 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 ಹ್ಞೂ
ಬಟ್ ಇನ್ನೂವರೆಗೂ ಪೇಮೆಂಟ್ ಆಗಿಲ್ಲ. ನಿನ್ನೆ ಹೋಗಿ ಸಂತೋಷ್ ಲಾಡ್ ಸರ್ಗೆ ಭೇಟಿ ಆದಾಗ ಒಂದು ಇಪ್ಪತ್ತೈದೇನೋ ಮೂವತ್ತು ಜನದ ಪೇಮೆಂಟ್ ಕ್ರೆಡಿಟ್ ಆಗಿದೆ ಸರ್.
ಹ್ಞೂ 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 ಹ್ಞೂ
ನಮ್ದು ಇನ್ನೂ ಉಳ್ಕಿದವ್ರದ್ದು ಯಾರದ್ದೂ ಕ್ರೆಡಿಟ್ ಆಗಿಲ್ಲ ಸರ್.
ಹ್ಞೂ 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 ಅಲ್ಲ, ಈಗ ಪಾಲಿಕೆ ಕಮಿಷನರು ನಿಮ್ಮ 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 ಮೇಲಾಧಿಕಾರಿಗಳು ಇರ್ತಾರಲ್ಲ, ಅವ್ರು ಕರೆಕ್ಟ್ ಆಗುತ್ತಲ್ವಾ ಸರ್ಕಾರ ಸಂಬಳ?
ಆಗತ್ತೆ ಸರ್.
ಹಾಂ, ಮತ್ತೆ ನೋಡಿ, ನೀವು ನೀವು ಅವು ಅವ್ರ ಮನುಷ್ಯರು, ನೀವು ಮನುಷ್ಯರಲ್ಲ ಅಂತ ಅರ್ಥನ ಹಾಗಾದರೆ? ಅವ್ರು ಕೆಲಸ ಮಾಡ್ತಾರೆ, ನೀವು ಕೆಲಸ ಮಾಡಲ್ಲ ಅಂತ ಅರ್ಥನ ಹಾಗಾದರೆ? ಹಿಂಗೆಲ್ಲ ಆದರೆ ಅಲ್ವಾ ಮೇಡಮ್? ಈ ಪ್ರಶ್ನೆ ಬಂದೇ ಬರುತ್ತೆ. ಮತ್ತೆ ನೀವು ಡಾಟಾ ಎಂಟ್ರಿ ಅಂತಂದರೆ ಮೇನ್ ನಿಮ್ಮ ಕೈಲೇ ಇರುತ್ತೆ ಎಲ್ಲ ಅಲ್ವಾ? ಎಲ್ಲ ನಗರದ ಅಂಕಿ ಸಂಖ್ಯೆ ಏನೇ ಆಗಿರೋ ಟ್ಯಾಕ್ಸ್ ಆಗಿರೋದು ಎಲ್ಲ ನಿಮ್ಮ ಕೈಲೇ ಇರುತ್ತೆ ಅದು.
ಹೌದು ಸರ್.
ಮತ್ತು ನಿಮ್ಮ ನಿಮ್ಮ ಕೆಲಸ ಅವ್ರಿಗೆ ಕಾಣಿಸ್ತಿಲ್ಲ ಅಂತ ಹೇಳಿದ್ರೆ, ಕಣ್ಣಿದ್ದು ಕುರುಡರಾಗಿದ್ದಾರೆ ಅಂತ ಹೇಳಿದ್ರೆ, ಸ್ಪಂದಿಸ್ತಾ ಇಲ್ಲ ಅಂತ ಹೇಳಿದ್ರೆ, ಅವ್ರಿಗಷ್ಟೇ ಹೆಂಡತಿ ಮಕ್ಕಳು, ಅವ್ರಿಗಷ್ಟೇ ಕುಟುಂಬ ಇದೆಯಾ, ಅವ್ರಿಗಷ್ಟೇ ಜೀವನದ ಅವಶ್ಯಕತೆ ಇದೆ, ದುಡ್ಡು ದುಡ್ಡು ಬೇಕಾಗಿದೆಯಾ ಅವ್ರಿಗೆ, ನಿಮ್ಗೆ ಬೇಡವಾ ಅಂತ ಅವ್ರಿಗೆ?
ಹೇಳಿದ್ದೀವಿ ಸರ್, ನಾವು ಎಲ್ಲ ಕಡೆ ಮನವಿ ಕೊಟ್ಟಾಯಿತು. ಲಾಸ್ಟ್ನೇಗೆ ನಿನ್ನೆ ಫುಲ್ ಎಲ್ಲರಿಗೆ ಪ್ರಾಬ್ಲಮ್ ಆಗ್ತಿರೋದಕ್ಕೆ ಹೋಗಿ ಸರ್ಗೆ ಭೇಟಿ ಆಗಿದ್ವಿ ಸರ್.
ಅದೇ ಮೇಡಮ್, ಈಗ ಟಿ ವಿ ಫೈವ್ ಗಮನಕ್ಕೆ ತಂದಿದ್ದೀರಿ ಮೇಡಮ್, ನಾವು ನಿಮ್ಮ ಪರವಾಗಿ ಮಾತಾಡ್ತಿದ್ದೀವಿ, ನಿಮ್ಮ ಪರವಾಗಿ ನಾವು ಧ್ವನಿ ಎತ್ತಾ ಇದ್ವಿ ಮೇಡಮ್. ಆದಷ್ಟು ಬೇಗ ನಿಮ್ಮ ಸಂಬಳ ಬಂದರೆ ಸಾಕು ನಮಗೆ, ಅದೇ ಅದೇ ಧ್ವನಿ ಎತ್ತಾ ಇದ್ದೀವಿ ನಾವೀಗ.
ಹಾಂ ಸರ್.
ಈಗ ಈಗ ಕೆಲಸಕ್ಕೆ ಹೋಗ್ತಾ ಇದಾರಲ್ಲ ಮೇಡಮ್, ಇವತ್ತು ಭಾನುವಾರ ಬಿಡಿ, ಓಕೆ, ಈಗ ನಾರ್ಮಲಾಗಿ ಹೋಗ್ತಾ ಇದ್ದೀರಲ್ವಾ?
ಹಾಂ ಸರ್, ಕಂಟಿನ್ಯೂ. ಹಾಂ ಸರ್, ಕಂಟಿನ್ಯೂ ಹೋಗ್ತಾ ಇದ್ದೀವಿ.
ಹ್ಞೂ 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 ಹ್ಞೂ
ಇವಾಗ ಮತ್ತೆ ಎಲೆಕ್ಷನ್ ಸ್ಟಾರ್ಟ್ ವರ್ಕ್ ಸ್ಟಾರ್ಟ್ ಆಗಿದೆ. ಸಂಡೇ ಸ್ಯಾಟರ್ಡೆ ಏನೂ ಲೀವ್ಸ್ ಕೂಡ ಸಿಗೋಲ್ಲ ಸರ್, ಹೋಗಿ ಹೋಗಲೇಬೇಕು.
ಅದೇ ಅದೇ ಕೆಲಸ ಮಾತ್ರ ಬೇಕು, ಸಂಬಳ ಇಲ್ಲ, ಈ ಥರ ಆಗಿದೆ ಈಗ ಅಲ್ಲಿ.
ಹಾಂ ಸರ್.
ಹ್ಞೂ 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 ಈ ಕಮಿಷನರ್ ನಿಮ್ಮ ಪರವಾಗಿದ್ದಾರಲ್ಲ ಮೇಡಮ್ ಈಗ?
ಹಾಂ ಸರ್, ಅವ್ರು ಮಾತಾಡಿದ್ದಾರೆ.
ಹ್ಞೂ
ಲಿಬ್ರಾ ವಿದ್ ಕೂಡ ಅವ್ರು ಕನೆಕ್ಟ್ ಮಾಡಿ ಕಾಲ್ ಮಾಡಿ ಮಾತಾಡಿದರು.
ಹ್ಞೂ
ಅವ್ರಿಗೂ ಕೂಡ ಕರೆಕ್ಟಾಗಿ ರೆಸ್ಪಾನ್ಸ್ ಕೊಡಲ್ಲ ಸರ್ ಅವರು.
ಈಗ ಮೇಡಮ್ ನಿಮ್ಮ ಕ್ಯೂನಿಕ್ಸ್ ಏನು ಕಂಪ್ನಿ ಇದೆ ಅಲ್ವಾ, ಅದು ಅದನ್ನು ರದ್ದು ಮಾಡಿಬಿಡಿ. ಈಗ ಅದು ರದ್ದು ಮಾಡಿ ನೇರವಾಗಿ ಪಾಲಿಕೆ ಒಂದು ಜವಾಬ್ದಾರಿಗೆ ಬಿಟ್ಬಿಡಿ ಅಂತ ಅಲ್ವಾ? ಅವರೇ ಟೆಂಡರ್ಗೆ ತೊಗೊಳ್ಳಿ ಬೇಕಾದ್ರೆ, ಅವರೇ ಗುತ್ತಿಗೆ ತೊಗೊಳ್ಳಿ ಅಂತ
ಹಾಂ ಸರ್, ಹೌದು ಸರ್.
ಅನುಕೂಲ ಆಗುತ್ತಲ್ಲ.
ಏನಾದರೂ ಪ್ರಾಬ್ಲಮ್ ಆದರೂ ಕೂಡ ನಮಗೆ ಬೆಂಗಳೂರಿಗೆ ಕರಿ ಬನ್ನಿ, ನೀವು ಇಲ್ಲೇ ಕ್ಲಿಯರ್ ಮಾಡ್ಕೊಳ್ಳಿ ಅಂತಾರೆ.
ಹಾಂ
ಇಲ್ಲಿ ಕೆಲಸ ಬಿಟ್ಟು ನಮಗೂ ಹೋಗ್ಲಿಕ್ಕೆ ಆಗೋದಿಲ್ಲ. ನಮ್ಗೆ ಹುಬ್ಬಳ್ಳಿದು ಲೋಕಲ್ ಏಜೆನ್ಸಿ ಆಗಿಬಿಟ್ರೆ ನಾವು ಏನೋ ಇದ್ದರೂ ಹೋಗಿ ಕೇಳ್ಕೊಂಬರ್ತೀವಿ.
ಹಾಂ ಹಾಂ ಓಕೆ okay okay madam, thank you thank you. ಈಗ ಕೊನೆ ಹಂತಕ್ಕೆ ಬಂದಿದ್ದೀವಿ ನಾವೀಗ. ಈಶ್ವರ ಉಳ್ಳಾಗಡ್ಡಿ ಇದ್ದಾರೆ, ಮಹಾನಗರ ಪಾಲಿಕೆ ಆಯುಕ್ತರು. ಸರ್ ನಮಸ್ಕಾರ. ಸರ್ ನಮಸ್ತೆ ಸರ್. ಸರ್ ಕೇಳಿಸ್ತಾ ಇದೆಯಾ? ಹಲೋ, ಕರೆ ಕಟ್ಟಾಗಿದೆ ನೋಡಿ. ಈಗ ಅವ್ರು ಹೇಳ್ತಾ ಇರೋದು ನಮಗೆ ಈ ಕ್ಯೂನಿಕ್ಸು ಅಥವಾ ಇನ್ನೊಂಥರ ಖಾಸಗಿ ಕಂಪನಿ ಅವರ ಅಡಿಯಲ್ಲಿ ಕೆಲಸ ಮಾಡುವಂಥದ್ದು ಗೊಡವೆನೇ ಬೇಡ ಅಂತ. ಸರಿಯಾಗಿ ಪಿ ಎಫ್ ಮತ್ತು ಇ ಎಸ್ ಐ ಕಟ್ಟಾದರೂ ಕೂಡ ಅವ್ರೇನು ಅಂದ್ಕೊಂಡಿರ್ತಾರೆ, ನಮ್ಗೆ ಸಂಬಳ ಲೇಟ್ ಆದರೆ ಪಿ ಎಫ್ ಆದರೂ ನಾವು ತೊಗೊಳ್ಳೋಣ ಅಂತ ಅಂದ್ಕೊಂಡಿರ್ತಾರೆ. ಅದು ಸರಿಯಾಗಿ ಬರ್ತಾ ಇಲ್ಲ ಇವ್ರಿಗೆ. ಇಪ್ಪತ್ತೈದು ಸಾವಿರ ಹದಿನಾರು ಸಾವಿರ ಅವ್ರಿಗೆ ಬರ್ತಾ ಕೈ ಸೇರ್ತಾ ಇರೋದು. ಎಂಟು ಒಂಬತ್ತು ಸಾವಿರ ಎಲ್ಲಿ ಹೋಗ್ತಾ ಇದೆ ಹಾಗಾದರೆ? ಪ್ಯಾನಲ್ಟಿ ಬೇರೆ ಹಾಕ್ತಾ ಇದ್ದಾರಂತೆ. ಮೂರು ಮೂರು ತಿಂಗಳು ವೇತನ ಇಲ್ಲದೆ ಹೇಗೆ ಬದುಕನ್ನು ನಡೆಸಬೇಕು ಇವರು? ನಿಮಗೆ ಮಾತ್ರ ಜೀವನ, ಉಳಿದವ್ರದೆಲ್ಲ ಬರ್ಬಾದಾಗಬೇಕಾ ಹಾಗಾದರೆ? ಪಾಲಿಕೆ ಆಯುಕ್ತರು ಇದನ್ನು ಗಂಭೀರವಾಗಿ ತೆಗೆದುಕೊಳ್ಬೇಕು. ಆ ಕಂಪ್ನಿಯವ್ರದ್ದು ಏನೇನು ಗೊಂದಲಗಳಿದಾವೋ, ಅದೇನು ರಾಡಿ ಇದೆಯೋ ಗೊತ್ತಿಲ್ಲ. ಅವ್ರು ಏನೇ ಆದರೂ ಬೆಂಗಳೂರಿಗೆ ಬನ್ನಿ, ಬೆಂಗಳೂರಿಗೆ ಬನ್ನಿ ಅಂತ ಅಂತಿದ್ದಾರೆ. ಮಹಾನಗರ ಪಾಲಿಕೆ ಆಯುಕ್ತರು ಈಶ್ವರ ಉಳ್ಳಾಗಡ್ಡಿ ಅವರು ಸಂಪರ್ಕದಲ್ಲಿ. ಸರ್ ನಮಸ್ಕಾರ.
ನಮಸ್ತೆ ಡಾಕ್ಟರ್.
ಸರ್, ಈಗ ಮೂರು ತಿಂಗಳಾಯಿತು ಡಾಟಾ ಎಂಟ್ರಿ ಆಪರೇಟರ್ಗೆ ಸ್ಯಾಲ್ರಿನೇ ಆಗ್ತಿಲ್ವಂತೆ ಸರ್.
ಈಗ ಈಗಾಗಲೇ ಏನಂತ ಹೇಳಿದ್ರೆ, ನಮ್ಮ ಕ್ಯೂನಿಕ್ ಸಂಸ್ಥೆಯಿಂದ ಒಂದು ಒಂದು ಮೊದಲನೇ ಪ್ಯಾಕೇಜಲ್ಲಿ ಈಗ ಅಮೌಂಟ್ ರಿಲೀಸ್ ಆಗಿದೆ.
ಓಕೆ.
ಸೊ ಮೂವತ್ತಾರು ಜನರಿಗೆ ನಿನ್ನೆ ಪೇಮೆಂಟ್ ಆಗಿದೆ ನಿನ್ನೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಉಳಿದಿರ್ತಕ್ಕಂಥ ನಮ್ಮಲ್ಲಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯಲ್ಲಿ ನೂರ ಇಪ್ಪತ್ತಾರು ಡಾಟಾ ಎಂಟ್ರಿ ಆಪರೇಟರ್ಗಳಿದ್ದಾರೆ. ಕ್ಯೂನಿಕ್ ಸಂಸ್ಥೆ ಮೂಲಕ ನಾವು ತಗೊಂಡಿದ್ದೀವಿ.
ಓಕೆ.
ಮೊದಲನೇ ಹಂತದಲ್ಲಿ ಅಂತೇಳಿ ಈಗಾಗಲೇ ಮೂವತ್ತಾರು ಜನಕ್ಕೆ ನಿನ್ನೆ ಕ್ರೆಡಿಟ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಅದು ಕ್ಯೂನಿಕ್ ಸಂಸ್ಥೆಯಿಂದ ಲಿಬ್ರಾ ಅಂತೇಳಿ ಇಲ್ಲಿ ಏಜೆನ್ಸಿ ಇದೆ, ಏಜೆನ್ಸಿಗೆ ಅಲ್ಲಿಂದ ಪೇಮೆಂಟ್ ಆಗಿದೆ.
ಹ್ಞೂ ಹ್ಞೂ
ಅದಾದ ನಂತರ ಅವರು ಸಹಿತ ಕ್ರಮ ಕೈಗೊಂಡಿದ್ದಾರೆ. ಈಗ ಒಂದು ಒಂದು ಎರಡು
ಅಲ್ಲ, ಬಟ್ ಬಟ್ ಯಾಕೆ ವಿಳಂಬ ಸರ್? ವಿಳ ವಿಳಂಬ ವಿಳಂಬ ಸರ್.
ವಿಳಂಬ ಅಂತ ಹೇಳಿದ್ರೆ ಅದೇ ಹಾಗೆ ಇಮಿಡಿಯೇಟ್ ಅವರು ಪೇಮೆಂಟ್ ಮಾಡಿದ್ದಾರೆ. ಆ, ಒಂದು ಟೂ ತ್ರೀ ಮಂತ್ಸ್ ಇಂದ ಹಿಂದೆ ಅದು ಆರ್ಡರ್ ವಿಡ್ರಾ ಆಗಿರೋದ್ರಿಂದ ವಿಡ್ರಾ ಆಗಿತ್ತು.
ಹ್ಞೂ ಹ್ಞೂ ಹ್ಞೂ
ಆ್ಯಕ್ಚುಲಿ ಯಾರಿಗೂ ಹೊರಗುತ್ತಿ ಆಧಾರದ ಮೇಲೆ ಇದು ಮಾಡಬಾರ್ದು ವಿಡ್ರಾ ಆಗಿತ್ತು. ಅದಕ್ಕೋಸ್ಕರ ಸ್ವಲ್ಪ ವಿಳಂಬ ಆಗಿದೆ.
ಅಲ್ಲ ಸರ್, ಓಕೆ ಸರ್.
ಈಗಾಗಲೇ
ಈಗ ಸರ್ ಈಗ ನಿಮ್ಮ ನಿಮ್ಮ ಪ್ರಕಾರ ಅದು ಎರಡು ಮೂರು ತಿಂಗಳು ಸರ್. ಅಲ್ಲಿ ಕುಟುಂಬಗಳು ನಿಮ್ಗೆ ಗೊತ್ತಿರುತ್ತಲ್ಲ ಸರ್, ಕಷ್ಟ ಹೇಗಿರುತ್ತೆ ಅಂತ, ಜೀವನ ನಿರ್ವಹಣೆ.
ಹೌದು ಹೌದು ಹೌದು
ಅದು ನಮ್ಮ ಪ್ರಕಾರ ನಿಮ್ಮ ಪ್ರಕಾರ ಒಂದು ಎರಡು ಮೂರು ತಿಂಗಳು ಸರ್. ಅಲ್ಲಿ ಸಾಲ ಸೂಲ ಮಾಡಿಕೊಂಡು ವಯಸ್ಸಾದ ತಂದೆ ತಾಯಿ ನೋಡ್ಕೊಳ್ಳೋದು, ಮಕ್ಕಳ ಫೀಸು, ಬಾಡಿಗೆ ನಿಮ್ಗೆ ಗೊತ್ತಿರುತ್ತೆ ಸರ್.
ಹೌದು ಹೌದು
ಅದಕ್ಕೆ ಅವರೆಲ್ಲ ಹೇಳ್ಕೊಂಡ್ರು ಸರ್, ಕಷ್ಟ ನಿಮಗೂ ಗೊತ್ತಿದೆ, ನಿಮ್ಮ ಹತ್ರ ನೀವು ಸ್ಪಂದಿಸ್ತಾ ಇದ್ದೀರಂತೆ, ಬಟ್ ಇನ್ನೂ ತ್ವರಿತವಾಗಿ ಕೆಲಸ ಆಗ್ತಿಲ್ಲ ಅಂತ ಹೇಳ್ತಿದ್ರು.
ಹೌದು ಹೌದು ಇಲ್ಲ, ಆಲ್ರೆಡಿ ಈಗ ಅದು ಸಂಬಂಧಪಟ್ಟವ್ರಿಗೆ ಎಲ್ಲಾನು ಮೊನ್ನೆ ಡಿ ಸಿ ಸರ್ ಇರ್ಬೋದು ಅಥವಾ ಮೊನ್ನೆ ಎಲ್ಲ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಇರ್ಬೋದು, ಶಾಸಕರು ಇರ್ಬೋದು, ಎಲ್ಲರೂ ಮಾತಾಡಿದ್ದಾರೆ.
ಹ್ಞೂ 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 ಹ್ಞೂ
ಇಮಿಡಿಯೇಟ್ ಅವರು ಸ್ಪಂದನೆ ಮಾಡಿ ಈಗ ಮ- ನಿನ್ನೆನೇ ಆಗಿದೆ. ಈಗ ಲಿಬ್ರಾ ಸಂಸ್ಥೆಯಿಂದ ಕ್ರೆಡಿಟ್ ಆಗಿ ಮೂವತ್ತಾರು ಜನಕ್ಕೆ ಪೇಮೆಂಟ್ ಆಗಿದೆ.
ಓಕೆ.
ಇನ್ನು within two days two to three days ಅವರು ಉಳಿದಿರ್ತಕ್ಕಂಥದ್ದನ್ನ ಕ್ರೆಡಿಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಡೆಫಿನೆಟ್ ಆಗಿ ಅದನ್ನ ಅವ್ರಿಗೆ ಆ, ಇದು ಮಾಡಿಸ್ತೀವಿ.
ಸರ್, ನಿಮ್ಮ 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 ಮೇಲೆ ನಿರೀಕ್ಷೆ ಇದೆ ಸರ್, ಆದಷ್ಟು ಬೇಗ ಮಾಡ್ತೀರಿ ಅಂತ ಸರ್.
ಮಾಡಿಸ್ತೀವಿ ಮಾಡಿಸ್ತೀವಿ ಮಾಡಿಸ್ತೀವಿ.
ಆಮೇಲೆ ಆಮೇಲೆ ಪಿ ಎಫ್ದು ಅಮೌಂಟ್ ಪ್ರಾಬ್ಲಮ್ ಆಗ್ತಿದೆ ಸರ್ ಅಂತ ಕಂಪನಿ ಕಡೆಯಿಂದ.
ಇಲ್ಲ, ಪಿ ಎಫ್ ಅಮೌಂಟ್ ಅದು ಅದನ್ನ ಕಂಪಲ್ಸರಿ ಕಟ್ಟಲೇಬೇಕು. ಅದನ್ನ ನಾವು ಎನ್ಫೋರ್ಸ್ ಮಾಡ್ತೀವಿ, ಏನು ಸಮಸ್ಯೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ
Hundred percent P F amount ನಾವು ಎನ್ಫೋರ್ಸ್ ಮಾಡ್ತೀವಿ, ಏನು ಸಮಸ್ಯೆ ಇಲ್ಲ. ಇಲ್ಲಿವರೆಗೆ ನಾವು ಆ, ಎಲ್ಲ ಏನಂತ ಹೇಳಿದ್ರೆ ಔಟ್ಸೋರ್ಸ್ ಗುತ್ತಿಗೆದಾರರಿಗೆ ಪಿ ಎಫ್ ಅಮೌಂಟ್ ಅನ್ನ ಎನ್ಶೂರ್ ಮಾಡಿನೇ ನಾವು ಪೇಮೆಂಟ್ ಮಾಡ್ತಾ ಇದೀವಿ.
ಹ್ಞೂ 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 ಓಕೆ.
ಸೊ ಡೆಫಿನೆಟ್ ಆಗಿ ಇದನ್ನ ಕಿಯೋನಿಕ್ಸ್ ಸಂಸ್ಥೆಯಿಂದ ಅಲ್ಲಿಂದ ಆ, ಜಮಾ ಆಗಿರೋದ್ರಿಂದ ಆ, ನಾವು ಅದನ್ನ ಹಂಡ್ರೆಡ್ ಪರ್ಸೆಂಟ್ ಎನ್ಶೂರ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಪಿ ಎಫ್ ಆಮೇಲೆ E S I hundred percent ನಾವು ಎನ್ಶೂರ್ ಮಾಡ್ತೀವಿ.
ಓಕೆ ಸರ್, ಇನ್ನೊಂದು ಅವರು ಪಾಪ ಯಾರು ಹೇಳ್ಕೊಳ್ತಿಲ್ಲ ಸರ್, ಭಯ ಇದೆ ಅವ್ರಿಗೆ, ಜಾಸ್ತಿ ಮಾತಾಡ್ತಿಲ್ಲ ಅವರು.
ಓಕೆ.
ಅದಕ್ಕೋಸ್ಕರ ನಿಮ್ಮ ಜೊತೆ ನಾವು ಈಗ ಮಾತಾಡುವಂಥ ಪರಿಸ್ಥಿತಿ ಬಂತು.
ಇಲ್ಲ ಇಲ್ಲ, ಬಹಳ ಬಹಳಷ್ಟು ಎಲ್ಲ ಹಂತದಲ್ಲೂ ಏನಂತ ಹೇಳಿದ್ರೆ ಎಲ್ಲರೂ ಇದ್ರ ಬಗ್ಗೆ ಬಹಳ ಕಾಳಜಿಯಿಂದ ಅದನ್ನ ಫಾಲೋ ಅಪ್ ಮಾಡಿದೀವಿ.
ಓಕೆ ಓಕೆ
ಆ, ಅದಕ್ಕೋಸ್ಕರ ಈಗಾಗಲೇ ಒಂದು ಹಂತದ ಒಂದು ಮೊದಲನೇ ಪ್ಯಾಕೇಜ್ ಇರ್ತಕ್ಕಂಥ ಇದು ಜ- ಜಮಾ ಆಗ್ತಾ ಆಗಿದೆ ಈಗ ಲಿಬ್ರಾ ಸಂಸ್ಥೆಯಿಂದ.
ಓಕೆ ಓಕೆ ಹ್ಞೂ
ಡೆಫಿನೆಟ್ ಆಗಿ ಇನ್ನೊಂದು two three two to three days ಅಲ್ಲಿ ಅದು ಅಟೆಂಡ್ ಆಗುತ್ತೆ, ಏನು ಸಮಸ್ಯೆ ಇಲ್ಲ.
ಸರ್ ಸರ್ ಅದು ಅದು ಕಂಪ್ ಕಂ ಬ್ಯಾಲೆನ್ಸ್ ಎಲ್ಲ ಕಂಪ್ಲೀಟ್ ಆಗುತ್ತೆ ಸರ್ ಹಾಗಾದರೆ ಕ್ಲಿಯರ್ ಆಗುತ್ತಾ?
ಮಾತಾಡಿ ಆಗುತ್ತೆ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್ ಅವರು ಈಗ ಪ್ರೊಸೆಸ್ ಅಲ್ಲಿ ಇದೆ ಫೈಲ್ ಅಲ್ಲಿ.
ಹಾಂ ಓಕೆ ಹಾಂ
ನಾನು ಆ, ಇವ್ರಿಗೂ ಮಾತಾಡಿದ್ದೀನಿ, ಬೆಂಗಳೂರು ಇವ್ರಿಗೂ ಮಾತಾಡಿದ್ದೀನಿ.
Okay okay.
File ಇದೆ, ಅವರು ಎಲ್ಲ ಥ್ರೂಔಟ್ ಸ್ಟೇಟ್ ಪ್ರೊಸೆಸ್ ಮಾಡ್ತಾ ಇದ್ದಾರೆ. Hundred percent two to three days ಅಲ್ಲಿ ಅಟೆಂಡ್ ಆಗುತ್ತೆ, ಏನು ಸಮಸ್ಯೆ ಇಲ್ಲ.
ಅಂದರೆ ಅಂದರೆ ಮೂರು ತಿಂಗಳ ಸಂಬಳ ಅದು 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 ಕ್ಲಿಯರ್ ಆಗುತ್ತಲ್ಲ ಸರ್ ಹಾಗಾದ್ರೆ?
ಹೌದು, ಕ್ಲಿಯರ್ ಆಗುತ್ತೆ, ಕ್ಲಿಯರ್ ಆಗುತ್ತೆ, ಕ್ಲಿಯರ್ ಆಗುತ್ತೆ
ಓಕೆ, ಮುಂದಿನ ದಿನಗಳಲ್ಲಿ ಇಂಥ ಸಮಸ್ಯೆ ಆಗದ ಥರ ತಾವು ನೋಡ್ಕೊಳ್ತೀರಾ ಅನ್ನೋ ವಿಶ್ವಾಸ ನಮಗಿದೆ.
ಡೆಫಿನೆಟ್ ಆಗಿ. ಈಗ ಅಲ್ಲಿ ಆ, ಈಗಾಗಲೇ ಸರ್ಕಾರದ ಆದೇಶ ಪ್ರಕಾರ ಏನಂತ ಹೇಳಿದ್ರೆ ನಾವು ಟೆಂಡರ್ ಕರೆದು ಆ, ಕ್ರಮ ಕೈಗೊಳ್ಬೇಕಂತಿದೆ.
ಓಕೆ
ಅಲ್ಲಿ ಟೆಂಡರ್ ಫ್ಲೋಟ್ ಮಾಡಿದೀವಿ ನಾವು ಇದ್ರ ಬಗ್ಗೆ.
yes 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 okay, thank you thank you sir ಮಾತಾಡಿದ್ದಕ್ಕೆ.
Okay okay thank you thank you.
ಈಶ್ವರ ಉಳ್ಳಾಗಡ್ಡಿ ಅವರು ಮಹಾನಗರ ಪಾಲಿಕೆ ಆಯುಕ್ತರು ಹೇಳಿದ್ದಾರೆ, ನಾವು ನಮ್ಮ ಪ್ರಯತ್ನ ನಾವು ಮಾಡಿದ್ದೇವೆ ಅಂತ. ಕಂಪ್ನಿಯವ್ರ ಕಡೆಯಿಂದ ಸ್ವಲ್ಪ ಅಲ್ಲಿ ವಿಳಂಬ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಏನೋ ಸ್ವಲ್ಪ ಚೇಂಜಸ್ ಆಗಿತ್ತಂತೆ ಅಲ್ಲಿ. ಕಂಪ್ನಿಯವ್ರಿಗೆ ಲಗಾಮ್ ಹಾಕಬೇಕಾದಂಥವ್ರು, ನಿಯಂತ್ರಣದಲ್ಲಿ ಇಟ್ಕೊಳ್ಬೇಕಾದಂಥವ್ರು ನೀವು ಮಹಾನಗರ ಪಾಲಿಕೆಯವರು. ಆದರೆ ಈಗ ಬಂದಿರೋದು ಮೂರು ತಿಂಗಳ ಸಂಬಳ. ಇನ್ನೊಂದು ವಾರದಲ್ಲಿ ನಿಮ್ಮ ಸಂಬಳ ಕ್ಲಿಯರ್ ಆಗುತ್ತೆ.
ಆದರೆ ಇನ್ಮೇಲೆ ಹಿಂಗೆ ಮಾಡೋಕ್ಕೆ ಹೋಗಬೇಡಿ. ಮೂರು ಮೂರು ತಿಂಗಳು ಆರಾರು ತಿಂಗಳು ಆಟ ಆಡ್ಸೋಕೆ ಹೋಗಬೇಡಿ. ಸಂಬಳವನ್ನು ನಂಬಿಕೊಂಡಂಥ ಕುಟುಂಬಗಳವೆಲ್ಲವೂ ಕೂಡ ಅದೇ ಸರ್ಕಾರಿ ನೌಕರರಾಗಿದ್ದರೆ ತಿಂಗಳ ತಿಂಗಳ ಬಂದು ದುಡ್ಡು ಜಮೆ ಆಗ್ತಾ ಇತ್ತು. ಖಾಸಗಿ ಕಂಪ್ನಿಯವ್ರ ಮೂಲಕ ಕೆಲಸಕ್ಕೆ ಬಂದಿದ್ದಾರೆ ಅಂತೇಳಿ ಅವರಿಂದ ಕೆಲಸ ಮಾಡ್ಕೊಳ್ಳೋದು, ಸಂಡೇ ಭಾನುವಾರ ಸಂಡೇ ಮತ್ತು ಸಾಟರ್ಡೆ ಏನೂ ಇಲ್ಲ ಅವ್ರಿಗೆ ಪಾಪ. ಏಳು ದಿನವೂ ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಕೆಲಸಕ್ಕೆ ಮಾತ್ರ ಬಾ, ಸಂಬಳಕ್ಕೆ ಬೇಡ ಅನ್ನುವಂಥ ಮನಸ್ಥಿತಿ ಇತ್ತು. ಈಗ ಟಿ ವಿ ಫೈವ್ ಗಮನಕ್ಕೆ ಬಂತು. ನಮಗೆ ಆಯುಕ್ತರು ಭರವಸೆಯನ್ನು ಕೊಟ್ಟಿದ್ದಾರೆ, ನಾವು ಇನ್ನೊಂದು ನಾಲ್ಕೈದು ದಿನದಲ್ಲಿ ಕಂಪ್ಲೀಟ್ ಆಗಿ ಅದನ್ನು ಕ್ಲಿಯರ್ ಮಾಡ್ತೀವಿ ಅನ್ನುವಂಥ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ.